ಆಕಾಶವಾಣಿ ಇತ್ತೀಚೆಗೆ ಆಕಾಶವಾಣಿ ಬೆಂಗಳೂರು ಮತ್ತು ಜ್ಯೋತಿ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ನ ಸಂಯುಕ್ತ ಆಶ್ರಯದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಸ್ಟಾರ್ಟ್ಅಪ್ ಇಂಡಿಯಾ ಕುರಿತಾಗಿ ವಿಚಾರ ಸಂಕಿರಣ ಕಾರ್ಯಕ್ರಮ ನಡೆಯಿತು ಆಂಟರ್ಪ್ರನಿಯಲ್ ಇಕೋಸಿಸ್ಟಮ್ ಅಂದರೆ ಉದ್ಯಮಶೀಲ ಪರಿಸರ ವ್ಯವಸ್ಥೆ ಕುರಿತಾಗಿ ಸ್ಟಾರ್ಟ್ಅಪ್ ಸಲಹೆಗಾರರಾದ ಕೆವಿ ಭವ್ಯ ಮಾತನಾಡುತ್ತಾರೆ ಕೇಳಿ ಫಸ್ಟ್ ಆಫ್ ಆಲ್ ಐ ವುಡ್ ಲೈಕ್ ಟು ಎಕ್ಸ್ಟೆಂಡ್ ದ ಗ್ರಾಟಿಟ್ಯೂಡ್ ಫಾರ್ ಜ್ಯೋತಿ ಕಾಲೇಜ್ ಅಂಡ್ ಗ್ರಾಟಿಟ್ಯೂಡ್ ಫಾರ್ ಆಕಾಶವಾಣಿ ಇವತ್ತು ಪ್ರೋಗ್ರಾಮ್ ಏನಿದೆ ಸ್ಟಾರ್ಟ್ಅಪ್ರನರ್ಸ್ ಆಂಟ್ರಪ್ರನರ್ಸ್ ಯಾವ ಯಾವ ರೀತಿ ಆಂಟ್ರಪ್ರನರ್ಸ್ ನೀವ್ ಆಗ್ಬೇಕು ಯಾವ ತರ ಜರ್ನಿನಲ್ಲಿ ನೀವಿದ್ದೀರಾ ಎಲ್ಲಿ ನಿಮ್ಗೆ ಆಕ್ಚುಲ್ ಅದ್ ಅಬ್ಸ್ಟಿಕಲ್ಸ್ ಆಗ್ತಾ ಇದೆ ಫಸ್ಟ್ ನಿಮ್ಮ ರಿಕ್ವೈರ್ಮೆಂಟ್ ನ ತಿಳ್ಕೊಂಡ್ರೆ ದೆನ್ ಇಟ್ ವುಡ್ ಬಿ ಈಸಿ ಫಾರ್ ಅರ್ಸ್ ಆರ್ ಮೀ ಟು ಹೆಲ್ಪ್ ಟು ಸಾಲ್ವ್ ಯುವರ್ ಪ್ರಾಬ್ಲಮ್ಸ್ ಆರ್ ಯಾವ ತರ ಆಗ್ಬೇಕು ಅಂತ ಹೇಳಲಿಕ್ಕೆ ಮತ್ತೆ ಫಂಡ್ಸ್ ರೈಸ್ ಮಾಡೋದು ಹೇಗೆ ಅಂತ ಹೇಳಲಿಕ್ಕೆ ಆಫ್ ಕೋರ್ಸ್ ಕಾಲೇಜ್ ಆಗ್ಲೇ ನಿಮ್ಗೆ ಫಂಡಿಂಗ್ ಸೆಲ್ಸ್ ಎಲ್ಲ ಇರೋದ್ರಿಂದ ಏನೂ ತೊಂದರೆ ಆಗಲ್ಲ ಬಟ್ ಸ್ಟಿಲ್ ವಿ ವಿಲ್ ಆಲ್ಸೋ ಹೆಲ್ಪ್ ಯು ಟು ಹೌ ಟು ರೇಸ್ ದ ಫಂಡ್ಸ್ ಹೌ ನೋ ಮೀಟ್ ದ ವೆಂಚರ್ ಕ್ಯಾಪಿಟಲಿಸ್ಟ್ ಅಂಡ್ ಹೌ ಟು ಬಿಕಮ ಅಂಟರ್ಪ್ರಿನರ್ ಇನ್ ಯೋರ್ ಓನ್ ಇಂಟ್ರೆಸ್ಟ್ ಫಸ್ಟ್ ಐ ವಾಂಟ್ ಟು ನೋ ಯುವರ್ ರಿಕ್ವೈರ್ಮೆಂಟ್ಸ್ ಫ್ಯೂಚರ್ ನ ನೋಡ್ತಾ ಇದ್ದೀನಿ ಇಲ್ಲಿ ತುಂಬಾ ಜನ ಫ್ಯೂಚರ್ ಆಂಟರ್ಪ್ರಿನರ್ಸ್ ಆಗ್ಬೇಕು ಅಂತ ಇಂಟ್ರೆಸ್ಟ್ ಇದೆ ಅಂತ ಅನ್ಸುತ್ತೆ ಸೊ ನಿಮಗೆ ಯಾವ ತರ ಇಂಟ್ರೆಸ್ಟ್ ಇದೆ ಇಲ್ಲ ಜಾಬ್ ಹೋಗೋದು ಇಷ್ಟನಾ ವರ್ಕ್ ಫ್ರಮ್ ಹೋಮ್ ಇಷ್ಟನಾ ಇಲ್ಲ ಇಲ್ಲೇ ಪಾರ್ಟ್ ಟೈಮ್ ಜಾಬ್ ಮಾಡೋದು ಇಷ್ಟನ ಐ ಥಿಂಕ್ ಮೆನಿ ಆಫ್ ದಮ ವಿಲ್ ಬಿ ಇಂಟ್ರೆಸ್ಟೆಡ್ ಇನ್ ವರ್ಕ್ ಫ್ರಮ್ ಹೋಮ್ ಐ ನೋ ಅಂಡ್ ಪ್ಲೀಸ್ ಲೆಟ್ ಮೀ ನೋ ಆಂಟರ್ಪ್ರಿನರ್ಸ್ ಆಗ್ಬೇಕು ಅಂತ ಇದ್ರೆ ಯಾವ ಫೀಲ್ಡ್ ದರ್ ಆರ್ ಡಿಫರೆಂಟ್ ಡೊಮೈನ್ಸ್ ಎಚ್ ಆರ್ ಡೊಮೈನ್ ಇದೆ ಫಿನಾನ್ಸ್ ಡೊಮೈನ್ ಇದೆ ಕನ್ಸಲ್ಟಿಂಗ್ ಡೊಮೈನ್ ಇದೆ ಕನ್ಸಲ್ಟೆಂಟ್ ಆದ್ರೆ ನೋಡಿ ನೀವು ಎಲ್ಲಾ ಕಂಪನಿಗೂ ಹೋಗಿ ಹೋಗ್ಬೋದು ಅವಕಾಶ ಸಿಗುತ್ತೆ ಇನ್ಸ್ಟೆಡ್ ಆಫ್ ಬಿಕಮಿಂಗ್ ಅನ್ ಎಂಪ್ಲಾಯಿ ಸೊ ಇಟ್ ಇಕ್ಸ್ ಸಮಥಿಂಗ್ ಲೈಕ್ ವಾಂಟ್ ಟು ಸ್ಟಾರ್ಟ್ ಯುವರ್ ಕರಿಯರ್ ಇನ್ ದ ಫಿಲಮ್ ಇಂಡಸ್ಟ್ರಿ ವಾಟ್ ಆರ್ ದ ದಿಂಗ್ಸ್ ಯು ಹ್ ಟು ಡೂ ಇಫ್ ಯು ವಾಟ್ ಟು ಬಿಕಮ್ ಅನ್ ಆಂಕರ್ ಆರ್ ಸಮನ್ ವಾಂಟ್ ಟು ಬಿಕಮ್ ಅರ್ ಪರ್ಸನಲ್ ಸೆಕ್ರೆಟರಿ ಬಿಕಾಮ್ ಸ್ಟೂಡೆಂಟ್ಸ್ ಅಂತಂದ್ರೆ ಅಂತ ಅಂದ್ರೆ ಓಪನ್ ಯುವರ್ ಓನ್ ಶೇರ್ ಮಾರ್ಕೆಟ್ ಆರ್ ಎಲ್ಸ್ ಇಲ್ಲ ನಾನು ಈಗ ಯಾರೋ ಒಬ್ರು ಹೇಳಿದ್ರು ನಾನು ಐ ವಾಂಟ್ ಟು ಅರ್ನ್ ಪಾರ್ಟ್ ಟೈಮ್ ಜಾಬ್ ಮಾಡಬೇಕು ಓದ್ಕೊಂಡೇನೆ ಹೌ ಐ ಕ್ಯಾನ್ ಗೆಟ್ ದ ಮನಿ ಫಿನಾನ್ಸ್ ಪರ್ ಮಂತ್ ಇಷ್ಟು ಬಂದ್ರೆ ಸಾಕು ಎನಿವನ್ ವಾಂಟೆಡ್ ಟು ಬಿಕಮ್ ಅ ಹಿಯರ್ ಫುಡ್ ಇಂಡಸ್ಟ್ರಿ ಫುಡ್ ಇಂಡಸ್ಟ್ರಿ ವೆರಿ ಗುಡ್ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ಬೇಕಾ ಓನರ್ ಆಕ್ಟ್ರೆಸ್ ಆಗ್ಬೇಕಾ ಮೂವಿ ಆಕ್ಟ್ರೆಸ್ ಆಗ್ಬೇಕಂದ್ರೆ ಎಲ್ಲೆಲ್ಲಿ ನೆಟ್ವರ್ಕ್ ಹುಡುಕ್ಬೇಕು ಎವ್ರಿಥಿಂಗ್ ಐಲ್ ಯು ಟುಡೇ i will tell you even mention the phone numbers and email ladies. no need to worry. because the reason is from past 10 years, we have worked with the same. we work in the age group of alironta students, gema, mata, entrepreneurs, geli network, we have worked for entire india, not only in karnataka. i'm very much you know, proud to connect with various colleges and various uh, constituencies also. i'm here to give you the solutions. i'm here to give you the network today. so let me know what you are looking for. ಫುಡ್ ಇಂಡಸ್ಟ್ರಿ ಬಿಟ್ಟರೆ ಬೇರೆ ಯಾರು ಏನು ಇಂಡಸ್ಟ್ರಿ ಸ್ಟಾರ್ಟ್ ಮಾಡ್ಬೇಕು ಅಂತ ಆಸಕ್ತಿ ಇಲ್ವಾ ಓಕೆ ವರ್ಕ್ ಫ್ರಮ್ ಹೋಮ್ ಯಾರು ಆಪ್ಷನ್ ಬೇಕು ವಾವ್ ಐ ಕ್ಯಾನ್ ಸಿ ಮೆನಿ ಗೈಸ್ ಓಕೆ ಯಾಕಂದ್ರೆ ವೆನ್ ಐ ಸಿ ಮೈ ಪೋರ್ಟಲ್ ಎಚ್ ಆರ್ ಪೋರ್ಟಲ್ ಅಲ್ಲಿ ಐ ವಿಲ್ ಸಿ ನಾಟ್ ಮೆನಿ ವುಮೆನ್ ವಿಲ್ ಬಿ ಲುಕಿಂಗ್ ಫಾರ್ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಬಟ್ ಐ ಆಮ್ ಸೋ ಗ್ಲಾಡ್ ಅಂಡ್ ಅಲ್ಲಿ ಆಂಟರ್ಪ್ರಿನರ್ಶಿಪ್ ಇಬ್ರು ಮೂರ್ ಜನ ಇನ್ಫಾರ್ಮೇಶನ್ ಕೈ ಎತ್ತಿದ್ರು ಕ್ಲಾತಿಂಗ್ ಇಂಡಸ್ಟ್ರಿ ಕ್ಲಾತಿಂಗ್ ಅಂಡ್ ಟೆಕ್ಸ್ಟೈಲ್ ಯುಡ್ ಎನಿ ಟು ವಾಂಟು ಅ ಕನ್ಸಲ್ಟೆಂಟ್ ಆರ್ ಹೌಸ್ ಹೋಲ್ಡ್ ಸರ್ಸ್ ಲೈಕ್ ಸರ್ ಟ್ರಾವೆಲ್ ಇಂಡಸ್ಟ್ರಿ ಎಸ್ ಟುಡೇಸ್ ಜನರೇಷನ್ ಎವ್ರಿಮನ್ ವಿಲ್ ಬಿ ಲುಕಿಂಗ್ ಫಾರ್ ನೂ ಎಂಜಾಯ್ ದ ಲೈಫ್ ರೈಟ್ ಥ್ರೂ ಥ್ರಾವೆಲ್ ಅಂಡ್ ಎನ್ ವನ್ ವಾಂಟ್ ಟು ಕ್ರಿಯೇಟ್ ಯುವರ್ ಓನ್ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಸಮಥಿಂಗ್ ಲೈಕ್ ದಟ್ ನಾನು ಏನಕ್ಕೆ ಇವೆಂಟ್ ಮ್ಯಾನೇಜ್ಮೆಂಟ್ ತೆಗ್ದೆ ಅಂತಂದ್ರೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಹೇಳ್ಬಿಡ್ತೀನಿ ಯಾಕೆ ಅಂತ ಯೂನಿಕ್ ಆಗಿರೋ ಒಂದು ಕಾನ್ಸೆಪ್ಟ್ ಅನ್ನ ತಗೊಳ್ಬೇಕು ಆ ಯೂನಿಕ್ ಆಗಿರೋ ಕಾನ್ಸೆಪ್ಟ್ ಜೊತೆಗೆ ಅದು ತುಂಬಾ ಬೂಮ್ ಆಗ್ಬೇಕು ಪ್ರಮೋಟ್ ಆಗ್ಬೇಕು ಅವಾಗ ನಿಮಗೆ ಪ್ರಾಫಿಟ್ ಬರುತ್ತೆ ಕರೆಕ್ಟ್ ಇಲ್ವಾ ಯೂನಿಕ್ ಕಾನ್ಸೆಪ್ಟ್ ಅಂತ ನಾನು ಇಲ್ಲಿ ಏನಕ್ಕೆ ಕೇಳ್ತಾ ಇದೀನಿ ಅಂತಂದ್ರೆ ಈಗ ಕರೆಕ್ಟ್ ಒಂದು ಈವೆಂಟ್ ಮಾಡುವಂತ ಆರ್ಗನೈಸೇಷನ್ ಕಾಂಪಿಟೇಷನ್ ತುಂಬಾ ಕಡಿಮೆ ಇದೆ ಐಮ್ ನಾಟ್ ಟೆಲಿಂಗ್ ದಟ್ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಇಲ್ಲ ಅಂತೆಲ್ಲ ಇದೆ ಆದ್ರೆ ಪ್ರಾಪರ್ ಅಂಡ್ ಪ್ರೊಫೆಷನಲ್ ವೇ ನಲ್ಲಿ ಹೋಗುವಂತ ಆರ್ಗನೈಸೇಷನ್ಸ್ ತುಂಬಾ ಕಡಿಮೆ ಇದೆ ಫಾರ್ ಎಕ್ಸಾಂಪಲ್ ನಾವು ಆಸ್ಟ್ರೇಲಿಯಾದಲ್ಲಿ ಒಂದು ಕನ್ನಡ ಸಮ್ಮೇಳನ ಮಾಡಿದ್ವಿ ಓಕೆ ಮೆಲ್ಬೋರ್ನ್ ಕನ್ನಡ ಸಂಘದ ಜೊತೆ ಸೊ ಅಲ್ಲಿ ಒಂದು ನೆಟ್ವರ್ಕ್ ಬೇಕು ನಿಮ್ಗೆ ಈವೆಂಟ್ ಮ್ಯಾನೇಜ್ಮೆಂಟ್ ಸೇ ಫಾರ್ ಎಕ್ಸಾಂಪಲ್ ನೀವು ಯಾವ್ದೋ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಸ್ಟಾರ್ಟ್ ಮಾಡ್ತಾ ಅಲ್ಲಿ ಒಂದು ಇವೆಂಟ್ ಮಾಡಬೇಕು ಅಂದ್ರೆ ಎಷ್ಟು ಈವೆಂಟ್ ಆರ್ಗನೈಸಿಂಗ್ ಕಂಪನೀಸ್ ಇದೆ ನಮ್ಮ ಇಂಡಿಯಾದಲ್ಲಿ ಆಸ್ಟ್ರೇಲಿಯಾದಲ್ಲಿ ಕನ್ನಡ ಸಮ್ಮೇಳನ ಸೊ ನಾವು ಥಿಂಕ್ ಮಾಡಿ ಕನ್ನಡ ಗೊತ್ತಿರೋರ್ ಬೇಕಿಲ್ಲಿ ಯು ಕ್ಯಾನ್ ಜಸ್ಟ್ ಅನಲೈಸ್ ದ ಮಿಶ್ ಆಫ್ ದಂಪ ಯೋಚನೆ ಮಾಡಿ ಅನಾಲಿಸ್ ಮಾಡಿ ಎಷ್ಟೊಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಸಿಗುತ್ತೆ ಗೂಗಲ್ ಹುಡುಗ್ರೆ ದಿಸ್ ಇಸ್ ಅ ಕ್ರೋಸ್ ಟುಗೆದರ್ ಬಜೆಟ್ ಪ್ರೋಗ್ರಾಮ್ ಈ ತರ ಇನೋವೇಷನ್ ಅದ್ರ ಜೊತೆಗೆ ನೆಟ್ವರ್ಕ್ ಅಂದ್ರೆ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಸ್ಟಾರ್ಟ್ ಮಾಡಬೇಕು ಕರೆಕ್ಟ್ ಈವೆಂಟ್ಸ್ ಕೂಡ ಹೆಂಗ್ ಇವೆಂಟ್ಸ್ ತಗೊಳ್ಳೋದು ಏನೂ ಇಲ್ಲ ಸಿಂಪಲ್ ಆಗಿ ಇವತ್ತು ಪ್ರೊಪರೇಟರ್ಶಿಪ್ ಫಾರ್ಮ್ ಓಪನ್ ಮಾಡಬಹುದು ಹೆಂಗೆ ಅಂತ ಹೇಳ್ತೀನಿ ಜಸ್ಟ್ ಗೋ ಫಾರ್ ಅ ರಿಜಿಸ್ಟ್ರೇಷನ್ ಆಫೀಸ್ ಯು ಕ್ಯಾನ್ ಸ್ಟಾರ್ಟ್ ಯೋರ್ ಓನ್ ಪ್ರೊಪರೇಟರ್ ಶಿಪ್ ಫಾರ್ಮ್ ಇಲ್ಲ ನಾವೆಲ್ಲ ಗ್ರೂಪ್ ಆಫ್ ಫ್ರೆಂಡ್ಸ್ ಮಾಡ್ತೀವಿ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡ್ಬೋದು ಇಲ್ಲ ಟ್ರಸ್ಟ್ ತರ ಸ್ಟಾರ್ಟ್ ಮಾಡ್ಬೋದು ಸ್ಟಾರ್ಟ್ ಮಾಡಿ ಸರ್ ನಮ್ಗೆ ಫಂಡ್ ಬೇಕು ಏನಕ್ಕೆ ಫಂಡ್ ಬೇಕು ನಿಮ್ಗೆ ಆಕ್ಚುಲ್ ಆಗಿ ರಿಜಿಸ್ಟ್ರೇಷನ್ ಕಾಸ್ಟ್ ನಿಮಗೆ ಫೈವ್ ಟು ಟೆನ್ ತೌಸಂಡ್ ಅಲ್ಲಿ ಮುಗ್ದೋಗುತ್ತೆ ಆಫೀಸ್ ಸೆಟ್ ಅಪ್ ಮಾಡಬೇಕು ಪ್ಲೀಸ್ ಟೇಕ್ ಮೈ ಇಮೇಲ್ ಡಿ ನಾನು ಮೆನ್ಶನ್ ಮಾಡ್ತೀನಿ ಸೊ ನಮ್ಮ ಇಮೇಲ್ ಡಿಗೆ ಯಾರೇ ಒಬ್ರು ಮೆನ್ಷನ್ ಮಾಡಿದ್ರು ಆಫೀಸ್ ಪೇಸ್ ನಿಮಗೆ ಅಂಟಿಲ್ ನಿಮಗೆ ಪ್ರಾಫಿಟ್ ಬರೋವರೆಗೂ ವಿ ವಿಲ್ ರೆಂಟ್ ಯು ಫಾರ್ ಫ್ರೀ ವಿ ಡೂ ಹ್ಯಾವ್ ದಟ್ ಕೈಂಡ್ ಆಫ್ ನೆಟ್ವರ್ಕ್ all applause to my investors because it is my network it is not that i am actually giving you my network is giving you my core strength i can say is network what is meant by network network means the references that you will get the way you speak with your colleagues or with your entrepreneurs or with the industrialist or so many ಐ ವಿಲ್ ಗಿವ್ ಗಿವ ಫೋರ್ ಇಂಪಾರ್ಟೆಂಟ್ ಎನಿ ಇಂಡಸ್ಟ್ರಿ ಆಗಿರ್ಬೋದು ನಿಮ್ಮ ಟೆಕ್ಸ್ಟೈಲ್ ಇಂಡಸ್ಟ್ರಿ ಫುಡ್ ಇಂಡಸ್ಟ್ರಿ ಆಗಿರ್ಬೋದು ಎಚ್ ಆರ್ ಇಂಡಸ್ಟ್ರಿ ಆಗಿರ್ಬೋದು ಕನ್ಸಲ್ಟೆಂಟ್ ಆಗಿರ್ಬೋದು ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಆಗಿರ್ಬೋದು ನಿಮಗೆ ಫೋರ್ ಇಂಪಾರ್ಟೆಂಟ್ ಪಿಲ್ಲರ್ಸ್ನ ನಾನು ಇನ್ಫರ್ಮೇಷನ್ ಕೊಟ್ಬಿಡ್ತೀನಿ ಯಾವುದೇ ಇಂಡಸ್ಟ್ರಿ ತಗೊಳ್ಳಿ ಯಾವುದೇ ಸ್ಟಾರ್ಟ್ಅಪ್ ತಗೊಳ್ಳಿ ಎ ಬಿ ಸಿ ಡಿ ಒನ್ ಇಸ್ ಆಟಿಟ್ಯೂಡ್ ವಿತ್ ಅಟ್ರಾಕ್ಟಿವ್ ಐಡಿಯಾ ಸೆಕೆಂಡ್ ಒನ್ ಬಿ ಬಿಲೀವ್ ಇನ್ ಯೋರ್ ಸೆಲ್ಫ್ ಸಿ ಇಸ್ ದ ಕಮಿಟ್ಮೆಂಟ್ ಇವತ್ತು ಜೋಶಲ್ಲಿ ಇಲ್ಲ ಏನಾರು ಮಾಡಿ ಮಾಡ್ಬಿಡ್ತೀನಿ ಅನ್ಬಿಟ್ಟು ಆಮೇಲೆ ನೆಕ್ಸ್ಟ್ ವೀಕ್ ಆದ್ಮೇಲೆ ಕಡಿಮೆ ಆಗ್ಬಾರ್ದು ದ ಕಮಿಟ್ಮೆಂಟ್ ವೆನ್ ಯು ಹ್ಯಾವ್ ದಟ್ ಸೇಮ್ ಕೈಂಡ್ ಆಫ್ ಕಮಿಟ್ಮೆಂಟ್ ದ ಕ್ಲೈಂಟ್ ಅವಾಗ ನಿಮ್ಗೆ ಇನ್ನ ಜಾಸ್ತಿ ಬರಕ್ ಶುರು ಆಗುತ್ತೆ ಆರ್ಡರ್ಸ್ ಜಾಸ್ತಿ ಬರಕ್ ಶುರು ಆಗತ್ತೆ ಅದೇ ರೀತಿ ನಿಮ್ ಮನೆಯಲ್ಲಿ ನಿಮ್ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ನಿಮ್ಗೆ ಜಾಸ್ತಿ ಫ್ರೆಂಡ್ಸ್ ಆಗಕ್ ಶುರು ಆಗುತ್ತೆ ಯಾವಾಗ ಅಂತಂದ್ರೆ ರೆವೆನ್ಯೂ ಜನರೇಟ್ ಆದಾಗ ಆಟೋಮೆಟಿಕಲಿ ಫ್ರೆಂಡ್ಸ್ ಜಾಸ್ತಿ ಆಗ್ತಾರೀ ಓಕೆ ಫೋರ್ತ್ ಒನ್ ಇಸ್ ಡಿ ಡೆಡಿಕೇಶನ್ ಎನಿ ಎಂಟರ್ಪ್ರನರ್ ಅವ್ರಿಗೆ ಡೆಡಿಕೇಶನ್ ತುಂಬಾ ಬೇಕು ಏನಕ್ಕೆ ಅಂತ ಹೇಳಿದ್ರೆ ಆಂಟ್ರಿಪ್ರನೋರ್ಸ್ ಆರ್ ಪೇಡ್ ಇನ್ ದ ಲಾಸ್ಟ್ ಫಸ್ಟ್ ಅವ್ರ ಕ್ಲೈಂಟ್ ಸ್ಯಾಟಿಸ್ಫೈ ಮಾಡಬೇಕು ಫುಡ್ ಇಂಡಸ್ಟ್ರಿ ಯಾವ್ದೋ ಕೆಫೆಗ್ ಬಂದಾಗ ಕಸ್ಟಮರ್ ಸ್ಯಾಟಿಸ್ಫೈ ಮಾಡಬೇಕು ಫಸ್ಟ್ ಕರೆಕ್ಟಾ ಟೆಕ್ಸ್ಟೈಲ್ ಇವೆಂಟ್ ಕಸ್ಟಮರ್ ಏನ್ ಹೇಳ್ತಾರೆ ಎಲ್ಲ ಸ್ಯಾಟಿಸ್ಫೈ ಮಾಡಬೇಕು ನಾವು ಜಾಸ್ತಿ ಆಟಿಟ್ಯೂಡ್ ತೋರ್ಸ್ಬಹುದು ಅವ್ರಿಗೆ ಏನ್ ರಿಕ್ವೈರ್ಮೆಂಟ್ ಇದೆ ಅದನ್ನ ತೋರಿಸಬೇಕು ಅಲ್ಲಿ ಏನಾದ್ರು ಇನೋವೇಟಿವ್ ಐಡಿಯಾಸ್ ಹಾಕ್ಬೇಕು ಇವೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಯಾವ್ದಾದ್ರು ಒಂದು ಮದುವೆ ಮಾಡ್ತೀವಿ ಅಂತಂದ್ರೆ ಒಂದು ಇನೋವೇಟಿವ್ ಐಡಿಯಾಸ್ ಹಾಕಿ ಅಲ್ಲಿ ಅಟಿಟ್ಯೂಡ್ ವಿತ್ ಅಟ್ರಾಕ್ಟಿವ್ ಐಡಿಯಾ ಏನ್ ಐಡಿಯಾ ಹಾಕ್ತೀರಾ ಹಲ್ದಿ ಪ್ರೋಗ್ರಾಮ್ ನೇ ಒಂದು ಇನೋವೇಟಿವ್ ಆಗಿ ಮಾಡೋದು ಈ ತರ ಕಾನ್ಸೆಪ್ಟ್ ಬಿ ಬಿಲೀವ್ ಇನ್ ಯೋರ್ ಸೆಲ್ಫ್ ಅಂತ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ವೆನ್ ಯು ಬಿಲೀವ್ ಇನ್ ಯೋರ್ ಸೆಲ್ಫ್ ನೀವ್ ಅದ್ರಲ್ಲಿ ಇಂಟ್ರೆಸ್ಟ್ ತೋರಿಸಿ ತುಂಬಾ ಐಡಿಯಾಸ್ ನಿಮ್ಗೆ ಹುಡುಕ್ತಾ ಹೋಗ್ತೀರಾ ನಾಟ್ ವಿತ್ ಚಾಟ್ ಜಿ ಪಿ ಟಿ ಎ ಐ ಎಲ್ಲ ಬಂದಿದೆ ಆ ಎಐ ಮತ್ತೆ ಚಾಟ್ ಜಿ ಪಿ ಟಿ ಬಿಟ್ಟು ಬೇರೆ ಒಂದಷ್ಟು ಸೀಕ್ರೆಟ್ಸ್ ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಹೆಂಗೆ ನಿಮ್ಗೆ ನೆಟ್ವರ್ಕಿಂಗ್ ಮಾಡ್ಬೋದು ಹೆಂಗೆ ನೀವು ಬಿಸ್ನೆಸ್ ನ ಇಂಪ್ರೂವ್ ಮಾಡ್ಕೊಳ್ಬಹುದು ಹೆಂಗೆ ಫಂಡ್ ರೈಸಿಂಗ್ ಮಾಡ್ಬೋದು ಅಂತ ಇದೆಲ್ಲ ಪ್ರೂವ್ ಅನ್ ಐಡಿಯಾಸ್ ಅಂಡ್ ದ ಪೀಪಲ್ ಆರ್ ಆಲ್ರೆಡಿ ಎಕ್ಸಿಕ್ಯೂಟಿಂಗ್ ಇಟ್ ಥರ್ಡ್ ಒನ್ ಅಸ್ ಕಮಿಟ್ಮೆಂಟ್ ಅಂತ ಹೇಳಿದೆ ನಿಮಗೆ ಹೌಂ ಮನಿ ಪೀಪಲ್ ಆರ್ ರೆಡಿ ಟು ಕಮಿಟ್ ಯೋರ್ ಸೆಲ್ಫ್ ಇಫ್ ದ ಇಂಡಸ್ಟ್ರಿ ಇಸ್ ಗೋಯಿಂಗ್ ಲಾಸ್ ಫಾರ್ ಮೋರ್ ದನ್ ತ್ರೀ ಮಂತ್ಸ್ ಪ್ಲೀಸ್ ರೇಸ್ ಯೋರ್ ಹ್ಯಾಂಡ್ ಒನ್ ಮಂತ್ ಆಯ್ತು ಎರಡನೇ ತಿಂಗಳಾಯ್ತು ಮೂರನೇ ತಿಂಗಳಾಯ್ತು ಎಂ ಎಸ್ ಹೆಂಗೋ ಲೋನ್ ತಗೊಳ್ತೀರಾ ಹೆಂಗ್ ತಗೊಳ್ತೀರಾ ಅದನ್ನು ಹೇಳ್ತೀನಿ ಇಫ್ ಯು ಗೋ ಟು ಎನಿ ಬ್ಯಾಂಕ್ಸ್ ವುಮೆನ್ಗೆ ಅಂತ ಕನ್ಸೆಷನ್ ಅಂಡ್ ಸಬ್ಸಿಡಿಸ್ ಇದೆ ಈವನ್ ಇನ್ನು ಮೆನ್ ಕೆನ್ ಆಲ್ಸೋ ಅಪ್ಲೈ ಅವ್ರಿಗೆ ವಿಥೌಟ್ ಕೊಲಾಟ್ರಲ್ ತನಕ ಫೈವ್ ಲ್ಯಾಕ್ಸ್ ಟು ಟೆನ್ ಲ್ಯಾಕ್ಸ್ ತನಕ ಲೋನ್ ಸಬ್ಮಿಟ್ ಮಾಡ್ತಾರೆ ಅಪಾರ್ಟ್ ಫ್ರಮ್ ಗೌರ್ಮೆಂಟ್ ಲೋನ್ಸ್ ವಿ ಡೂ ಹ್ಯಾವ್ ದ ವೆಂಚರ್ ಕ್ಯಾಪಿಟಲಿಸ್ಟ್ ಆಲ್ಸೋ ಹೂ ಕ್ಯಾನ್ ಪ್ರೊವೈಡ್ ಯು ದ ಇ ಎಂ ಐ ಇಲ್ದಿರುವಂತ ಲೋನ್ಸ್ ನ ಕೊಡ್ತಾರೆ ಅಂದ್ರೆ ಫಾರ್ ಎಕ್ಸಾಂಪಲ್ ಇಫ್ ಯು ಆರ್ ಪೊಟೆನ್ಶಿಯಲ್ ಎನ್ಎಫ್ ಪೊಟೆನ್ಶಿಯಲ್ ಎನ್ಎಫ್ ಅಂದ್ರೆ ಅಲ್ಲಿ ಎರಡು ಎಕ್ಸಾಂಪಲ್ ಕೊಡ್ತೀನಿ ಲಾಸ್ಟ್ ಟೂ ತೌಸಂಡ್ ಕೋವಿಡ್ ಟೈಮಲ್ಲಿ ವಿ ಹ್ಯಾಡ್ ಗಿವನ್ ಮೋರ್ ದನ್ ಟೂ ಲ್ಯಾಕ್ಸ್ ಫಾರ್ ಟ್ರಾನ್ಸ್ಜೆಂಡರ್ಸ್ ಫಾರ್ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ಲಿಕ್ಕೆ ಅಂದ್ರೆ ಫಿಫ್ಟಿ ತೌಸಂಡ್ ಫಿಫ್ಟಿ ತೌಸಂಡ್ ಇನೋ ಟು ಟು ಫೋರ್ ಗೆ ವಿ ಹವ್ ಇನ್ವೆಸ್ಟೆಡ್ ಅದರಲ್ಲಿ ಕರೆಕ್ಟ್ ಆಗಿ ನಡ್ಸ್ಕೊಂಡು ಹೋಗ್ತಾ ಇರೋರು ಒಬ್ಬ ಏನಕ್ಕೆ ಒಬ್ಬರೇ ನಡ್ಸ್ಕೊಂಡು ಹೋಗ್ತಾ ಇದಾರೆ ಅಂತಂದ್ರೆ ಆ ಕಮಿಟ್ಮೆಂಟ್ ಆ ಡೆಡಿಕೇಶನ್ ಇದೆ ಸೊ ದಟ್ ಈಸ್ ದ ರೀಸನ್ ಐ ಟೋಲ್ ಕಮಿಟ್ಮೆಂಟ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಆ ಕಮಿಟ್ಮೆಂಟ್ ಇಂದ ಅವ್ರಿಗೆ ಏನಾಯ್ತು ಅಂತಂದ್ರೆ ಅಗೇನ್ ಶಿ ಗೋಟ್ ದ ಲೋನ್ ಫ್ರಮ್ ಅನ್ದರ್ ಏನೋ ಏಂಜಲ್ ಇನ್ವೆಸ್ಟರ್ ಇಂಪ್ರೂವ್ ಮಾಡ್ಕೊಂಡು ಹೋಗ್ಲಿಕ್ಕೆ ಇವ್ರ ಹೆಸರು ನಕ್ಷತ್ರ ಅಂತ ಶಿ ಇಸ್ ಆಕ್ಚುಲಿ ರನ್ನಿಂಗ್ ಹರ್ ಓನ್ ಎನ್ ಜಿಒ ಆಲ್ಸೋ ನೌ ಕಮಿಟ್ಮೆಂಟ್ ಅನ್ನೋ ವರ್ಡ್ ನಿಮ್ಗೆ ಎಷ್ಟಿರಬೇಕು ಇರಬೇಕು ಅಂತಂದ್ರೆ ಅದ್ರಿಂದ ನೋಡಿ ಎರಡು ಲಕ್ಷದಿಂದ ನಲ್ವತ್ತು ಲಕ್ಷ ಅಲ್ಲ ಕೋಟಿ ಗಟ್ಲೆ ಶಿ ಅರ್ನಿಂಗ್ ರೈಟ್ ನೋ ಬಿಕಾಸ್ ಆಫ್ ಅರ್ ಕಮಿಟ್ಮೆಂಟ್ ಸೊ ಈ ಪೊಟೆನ್ಷಿಯಲ್ ನಿಮ್ ತೋರಿಸಿದ್ರೆ ಯಾವ ಇನ್ವೆಸ್ಟರ್ ಕೂಡ ಬರ್ತಾರೆ ಯಾಕೆ ಇನ್ವೆಸ್ಟರ್ಸ್ ಬಂದು ಗೆ ಜಾಸ್ತಿ ಕೊಡಲ್ಲ ಇಲ್ಲ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರೋರು ಕೊಡ್ತಾರೆ ಬಿಕಾಸ್ ಆಫ್ ದ ಸೇಮ್ ರೀಸನ್ ಅಂಟಿಲ್ ಸಿಕ್ಸ್ ಮಂತ್ಸ್ ಟು ಒನ್ ಇಯರ್ ನಿಮ್ ಗ್ರಾಫ್ ಶೀಟ್ ಏನಿರುತ್ತೆ ದ ಕಮಿಟ್ಮೆಂಟ್ ಅಂಡ್ ಡೆಡಿಕೇಶನ್ ಅದನ್ನ ನೀವು ತೋರಿಸಿದ ತಕ್ಷಣ ದ ಪೀಪಲ್ ಆರ್ ರೆಡಿ ಟು ಇನ್ವೆಸ್ಟ್ ಆನ್ ಯು ಫುಡ್ ಇಂಡಸ್ಟ್ರಿ ಬಗ್ಗೆ ಮಾತಾಡಿದ್ವಿ ಫುಡ್ ಇಂಡಸ್ಟ್ರಿ ಅದ್ರಲ್ಲಿ ನಮಗೆ ಮೇಜರ್ ತಲೆನೋ ಬರೋದೇನಂತ ಅಂದ್ರೆ ಡೈವರ್ಷನ್ಸ್ ಕಡಿಮೆ ಇದೆ ನಾವು ಫುಡ್ ಅಂತ ಅಂತ ಹಾಕಿದ್ರೆ ಅಲ್ಲಿ ಐವತ್ತು ಬರುತ್ತೆ ಗೂಗಲ್ ಅಲ್ಲಿ ಅವ್ರು ಆತರ ಯಾವ್ದು ಇಟ್ಕೊಂಡೇ ಇರಲ್ಲ ಒಂದೇ ಕಡೆ ತಿಂದಿರ್ತಾರೆ ಅದನ್ನೇ ಎಲ್ಲಾ ಕಡೆ ಹೇಳ್ಕೊಂಡು ಬಂದಿರ್ತಾರೆ ಅಮಲ್ತಾರೆ ಅವ್ರಿಗೆ ಯಾವ ಮಟ್ಟಕ್ಕೆ ಫೋಕಸ್ ಅಂಡ್ ಡೆಡಿಕೇಶನ್ ಅಂಡ್ ಗ್ರಾಟಿಟ್ಯೂಡ್ ತುಂಬಾ ಇರುತ್ತೆ ಅವ್ರದ್ದು ನೋಡಿ ನಿಮ್ ಜನ್ರೇಷನ್ ಸೆಟ್ ಒಂದೇ ಒಂದ್ಸತಿ ನೀವು ಯೋಚನೆ ಮಾಡಿ ನೋಡಿ ಆ ಸೆಟ್ ಮತ್ತೆ ಆ ಜನರೇಷನ್ ಇರೋಷ್ಟು ಗ್ರಾಟಿಟ್ಯೂಡ್ ನಮ್ಗೆಲ್ಲ ಟೇಸ್ಟ್ ಗೆ ನಾವೆಲ್ಲ ಟೇಸ್ಟ್ ಪೌಡರ್ ಹಾಕ್ತಿವಲ್ಲ ಲಾಸ್ಟ್ ಜನರೇಷನ್ ಹಳೆ ಜನರೇಷನ್ ಅಲ್ಲಿ ಮುಂಚೆ ಎಲ್ಲ ಯಾರು ಟೇಸ್ಟ್ ಪೌಡರ್ ಹಾಕ್ತಾ ಇರಲಿಲ್ಲ ತುಂಬಾ ಅದು ನೋವಾಗತ್ತೆ ಇದು ಎಥಿಕಲ್ ಬಿಸ್ನೆಸ್ ಮಾಡೋರ್ಗೆ ಒಂದು ಕೀ ಪಾಯಿಂಟ್ ಹೇಳ್ತೀನಿ ಐದ್ ತಿಂಗಳು ಮಕ್ಕಳು ತಿನ್ನುವಂತ ಬಾಳೆಹಣ್ಣಿಗೆ ಕೆಮಿಕಲ್ ಹಾಕ್ತಾರೆ ಇವತ್ತು ಸೊ ಐ ರಿಕ್ವೆಸ್ಟ್ ಯಾರು ಫುಡ್ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದ್ರೆ ಕೈಂಡ್ಲಿ ತುಂಬಾ ನನಗೆ ಗೊತ್ತು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಅಲ್ಲಿ ಯಾರು ಏನೋ ಮಾಡಕ್ಕಾಗಲ್ಲ ಲೆಟ್ ಈಸ್ ಅವಾಯ್ಡ್ ಆಸ್ ಮಚ್ ಆಸ್ ಅಡಲ್ಟ್ರೇಷನ್ ಅಂಡ್ ಕೆಮಿಕಲ್ ಟು ದ ಫುಡ್ ದಟ್ ಆರ್ ಈಟಿಂಗ್ ಸೊ ಒನ್ ಪಾಯಿಂಟ್ ಇನ್ನೊಂದು ಮೆನ್ಶನ್ ಎಥಿಕಲ್ ವೇ ಆಫ್ ಬಿಸ್ನೆಸ್ ಸಿ ದ ಪಾಸಿಟಿವಿಟಿಲ್ ಗೋ ಫಾರ್ ಇಟ್ ಅಂತ ಫುಡ್ ಬಿಸ್ನೆಸ್ ಅಲ್ಲಿ ಒಂದು ಟೇಸ್ಟ್ ಚೆನ್ನಾಗಿ ಕೊಟ್ರಿ ಎರಡನೇದು ಹೈಜೀನ್ ಮೇಂಟನೆನ್ಸ್ ಮಾಡಬೇಕು ವರ್ಡ್ ಆಫ್ ಮೌತ್ ಪಬ್ಲಿಸಿಟಿ ಆಗ್ಬೇಕು ವರ್ಡ್ ಆಫ್ ಮೌತ್ ಪಬ್ಲಿಸಿಟಿ ಸೋಷಿಯಲ್ ಮೀಡಿಯಾಷ್ಟು ಫಾಸ್ಟ್ ಇಲ್ಲ ಅದಕ್ಕೆ ನಾನು ಹೇಳಿದ್ದು ತ್ರೀ ಮಂತ್ಸ್ ಆದ್ರೂ ನಿಮಗ್ ಬಿಸ್ನೆಸ್ ಆಗ್ಲಿಲ್ಲಪ್ಪ ಅಂದ್ರೆ ಏನ್ ಮಾಡ್ತೀರಾ ಲಾಸ್ ಇಲ್ಲ ಪ್ರಾಫಿಟ್ ಇಲ್ಲ ಒನ್ ಇಯರ್ ತನಕ ಗಾಡಿ ತಳ್ಬಹುದು ಬೈ ಗಿವಿಂಗ್ ಸಮ್ ಲೋನ್ ತಗೊಂಡಿರ್ತೀವಿ ಎಂಪ್ಲಾಯೀಸ್ ದುಡ್ಡು ಕೊಡ್ಬೋದು ಅಲ್ವಾ ಆ ತರ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾ ಇದ್ ಇನ್ ಯಾವ್ದು ನಮ್ ಫುಡ್ ನಲ್ಲಿ ಹೇಳಿ ನೋಡೋಣ ಕನ್ಸರ್ನ್ ವೆರಿ ಫೈನ್ ವಿಚುಲಿ ಸ್ಟಾರ್ಟಿಂಗ್ ಒನ್ ಎನ್ ಆರ್ ಆರ್ ಯುವ ಬ್ರಿಗೇಡ್ ಅಂತ ಸ್ಟಾರ್ಟ್ ಮಾಡ್ತಾ ಇದೀವಿ ಆ ಫುಡ್ ವೇಸ್ಟೇಜ್ ಈವೆಂಟ್ ಮ್ಯಾನೇಜ್ಮೆಂಟ್ ಆಗಿರೋ ಮದ್ವೆಗಳಲ್ಲಿ ವೇಸ್ಟ್ ಆಗಿರೋದಲ್ಲ ವಿ ಆರ್ ಆಕ್ಚುಲಿ ಸಪ್ಲೈಯಿಂಗ್ ಟು ದ ಸ್ಲಮ್ಸ್ ಅಂಡ್ ದ ಪೀಪಲ್ ಹು ಆರ್ ನೀಡೆಡ್ ಓಕೆ ಇಲ್ಲಿ ನನ್ಗೆ ಏನ್ ಬೇಕಾಗುತ್ತೆ ಐ ಆಮ್ ಫೈಂಡಿಂಗ್ ಆಸ್ ಥಿಂಕಿಂಗ್ ಆಸ್ ಅನ್ ಎಂಟರ್ಪ್ರೂನರ್ ನೀವೇ ಇರ್ತೀರಾ ನಿಮ್ಮ ಮನೇಲಿ ತುಂಬಾ ಯಾವ್ದೋ ಒಂದು ಉಳ್ಕೊಂಡ್ಬಿಟ್ಟಿರುತ್ತೆ ಯಾವ್ದೋ ಮದುವೆಯಲ್ಲಿ ಯಾವ್ದೋ ಒಂದು ಫಂಕ್ಷನ್ ಅಲ್ಲಿ ಹೆಂಗೆ ಅದನ್ನ ಸಾಗಿಸ್ತೀರಾ ಥ್ರೂ ಲಾಜಿಸ್ಟಿಕ್ಸ್ ಇಂಪಾರ್ಟೆಂಟ್ ಪಾಯಿಂಟ್ ಇನ್ನೊಂದು ಲಾಜಿಸ್ಟಿಕ್ಸ್ ಇನ್ನೊಂದು ಹ್ಯೂಮನ್ ರಿಸೋರ್ಸ್ ಇಸ್ ದ ಬಿಗ್ಗೆಸ್ಟ್ ಚಾಲೆಂಜ್ ದಟ್ ಎನಿ ಇಂಡಸ್ಟ್ರಿ ವಿಲ್ ಗೋಯಿಂಗ್ ಟು ಫೇಸ್ ಟುಡೇ ಎಲ್ಲೂ ಕರೆಕ್ಟ್ ಆಗಿರೋ ಜನಾನೇ ಸಿಗಲ್ಲ ತುಂಬಾ ಆನೆಸ್ಟ್ ಆಗಿರೋರ್ಗೆ ಏನ್ ಮಾಡ್ಬಿಡ್ತಾರೆ ಮೋಸ ಮಾಡ್ಬಿಟ್ಟು ಬಿಲ್ ದುಡ್ಡೇ ಕೊಡಿದ್ರೆ ತಗೊಂಡ್ಬಿಡ್ತಾರೆ ಆನೆಸ್ಟ್ ಆಗಿ ಇಲ್ದರೋ ಏನ್ ಮಾಡ್ಬಿಡ್ತಾರೆ ಹತ್ ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಸಿಕ್ತು ಅಂತ ಬೇರೆ ಕಂಪನಿಗೆ ಒಟ್ಟು ಹೋಗ್ಬಿಡ್ತಾರೆ ಫಾರ್ ಎಕ್ಸಾಂಪಲ್ ಒಂದು ಪಾರ್ಟ್ ಟೈಮ್ ಜಾಬ್ಸ್ ಇದೆ ನಮ್ಮ ಹತ್ರ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇರ್ಬೇಕಾದ್ರೆ ಆ ಜಾಬ್ ಹೆಂಗ್ ಮಾಡ್ಬೇಕು ಅಂತ ಟ್ರೈನಿಂಗ್ ಕೊಡ್ತೀವಿ ನಿಮ್ಗೆ ಟ್ರೈನಿಂಗ್ ಕೊಡ್ಲಿಲ್ಲ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ ತಾನೆ ಹಂಗೆ ಎಲ್ಲ ನೀವೇ ಸ್ವಯಂಭೂವಾಗಿ ಯಾರು ಮಾಡ್ಬಿಡ್ತೀರಾ ಇಲ್ಲಿ ಗೂಗಲ್ ಅಲ್ಲಿ ಚಾಟ್ ಜಿಪಿಟಿ ಅಲ್ಲಿ ತೋರ್ಸತ್ತಾ ಏನ್ ಮಾಡ್ಬೇಕು ಅಂತ ಏನೂ ತೋರ್ಸಲ್ಲ ದೇರ್ ಈಸ್ ಆಕ್ಚುಲಿ ಆರ್ಗ್ಯಾನಿಕ್ ವೇ ಆಫ್ ಯುನೋ ನೋಂಗ್ ದ ಥಿಂಗ್ಸ್ ಇಸ್ ಮೋರ್ ಫಾರ್ ಬೆಟರ್ ದನ್ ದ ಚಾಟ್ ಜಿಪಿಟಿ ಅಂಡ್ ಅದರ್ ಥಿಂಗ್ಸ್ ಏನಕ್ಕೆ ಅಂತನೂ ನಾನು ಪ್ರೂವ್ ಮಾಡ್ತೀನಿ ಅದನ್ನ ಆಯ್ತು ಇವಾಗ ನೀವೆಲ್ಲ ಆಕ್ಚುಲ್ ಆಗಿ ನಾ ಹೇಳ್ದಂಗೆ ಟ್ರೈನಿಂಗ್ ತಗೊಂಡ್ರಿ ಕೆಲಸ ಸ್ಟಾರ್ಟ್ ಮಾಡ್ತೀರಾ ಡೌಟ್ಸ್ ಇರುತ್ತೆ ವಾಟ್ ನೆಕ್ಸ್ಟ್ ಡೆಲಿವರಿ ಬಾಯ್ ಆಗಿ ಹೋದ್ರೆ ಟ್ವೆಂಟಿ ತೌಸಂಡ್ ಇವಾಗ ಬರ್ತಾರೋ ಸ್ಯಾಲ್ರಿಗಿಂತ ಜಾಸ್ತಿ ಬರುತ್ತೆ ನಾನು ಹೇಳೋದ್ ಕರೆಕ್ಟ್ ಆಗಿ ಕೇಳ್ಕೊಳ್ಳಿ ಪಾಯಿಂಟ್ ಎಲ್ಲಾ ಕಾಲೇಜಲ್ಲಿ ಎಲ್ಲಾ ಪ್ರೊಫೆಸರ್ಸ್ ಎಲ್ಲಾ ಪ್ರಿನ್ಸಿಪಲ್ಸ್ ಚೇರ್ಮನ್ಸ್ ಹತ್ರ ಕೇಳೋದು ಇದೊಂದೇ ಒಂದು ಪ್ರಾಬ್ಲಮ್ ನಾನು ಈ ಯಂಗ್ ಜನರೇಷನ್ ಅಲ್ಲಿ ಇವಾಗ ನಿಮ್ಗೆ ಪಾರ್ಟ್ ಟೈಮ್ ಜಾಬ್ ಫಿಫ್ಟೀನ್ ಟು ಟ್ವೆಂಟಿ ತೌಸಂಡ್ ಸ್ಯಾಲ್ರಿ ಬರ್ತಾ ಇದೆ ಈವ್ನಿಂಗ್ ಮಾಡಬಹುದು ಅಥವಾ ರಾತ್ರಿ ಅವರು ಪ್ರಾಜೆಕ್ಟ್ ತರ ಮಾಡ್ಬೋದು ಫೈನಲ್ ಇಯರ್ ನಿಮಗೆ ಬಿಟ್ಟಿದ್ದು ಬಟ್ ಸಡನ್ಲಿ ಯು ವಿಲ್ ಗೆಟ್ ಅ ಕಾಲ್ ಆರ್ ವಿಲ್ ಗೆಟ್ ಫ್ರಮ್ ಎನಿ ಆಫ್ ವಾಟ್ಸ್ಆಪ್ ಗ್ರೂಪ್ಸ್ ಫಾರ್ಟಿ ತೌಸಂಡ್ ಗೆ ಸ್ಯಾಲರಿ ಸಿಗುತ್ತಲ್ಲಿ ಬಟ್ ವಿತ್ ಡಿಫರೆಂಟ್ ಡೊಮೈನ್ ಸೊ ಒನ್ ವಿಲ್ ಯು ಆಪ್ಟ್ ಎಸ್ ವೆರ್ ಇಸ್ ಕ್ಯಾಚ್ ಫಾರ್ಟಿ ತೌಸಂಡ್ ಹೋಗ್ತೀರಾ ನೀವು ಡೆಲಿವರಿ ಬಾಯ್ ಆರ್ ಡೆಲಿವರಿ ಗರ್ಲ್ ಆಗಿ ಹೋಗ್ತೀರಾ ಬಟ್ ವೆನ್ ಯು ಗೋ ಟು ಪರ್ಫೆಕ್ಟ್ ಪ್ರೊಫೆಷನಲಿಸಮ್ ಅಂತ ಅಂತಾರೆ ಅಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಟೀಚಿಂಗ್ ಪ್ರೊಫೆಷನ್ ತಗೊಳ್ಳಿ ಫಸ್ಟ್ ಟ್ವೆಂಟಿ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಮಾಡ್ತಾರೆ ಆಮೇಲೆ ಫಿಫ್ಟಿ ಆಮೇಲೆ ಸೆವೆಂಟಿ ಆಮೇಲೆ ಒನ್ ಲ್ಯಾಕ್ ಟೂ ಲ್ಯಾಕ್ ಪಿ ಎಚ್ ಡಿ ಮಾಡಿದವರಿಗೆ ಇಟ್ ಇಲ್ ಇನ್ಕ್ರೀಸ್ ಅದೇ ತರೇ ಇಂಡಸ್ಟ್ರಿನೂ ಚೂಸಿಂಗ್ ಯುವರ್ ಕರಿಯರ್ ಆಸ್ ಎನ್ ಎಚ್ ಆರ್ ರೆಕ್ರೂಟರ್ ಅಕೌಂಟ್ಸ್ ಸ್ಯಾಲ್ರಿ ವಿಲ್ ಕೀಪ್ ಆನ್ ಇನ್ಕ್ರೀಸಿಂಗ್ ಸ್ಟೆಪ್ ಬೈ ಸ್ಟೆಪ್ ಬಟ್ ಹೌ ಅಬೌಟ್ ಫಾರ್ ಎ ಡೆಲಿವರಿ ಗೈ ಆರ್ ಎ ಡೆಲಿವರಿ ಗರ್ಲ್ ಸ್ಯಾಲ್ರಿ ವಿಲ್ ಇನ್ಕ್ರೀಸ್ ಫಾರ್ ದಮ್ ನೀವು ಇಪ್ಪತ್ತ್ ಸಾವಿರ ಜಾಸ್ತಿ ಸಿಗುತ್ತೆ ಅಂತ ಜಂಪ್ ಮಾಡ್ಬಿಟ್ಟು ಯಾರು ಕರಿಯರ್ ಹಾಳು ಮಾಡ್ಕೋತಾ ಇದಾರೆ ನೀವು ಸಿ ಒಂದು ಎರಡನೇದು ಏನ್ ಮಾಡ್ತಾ ಇದಾರೆ ರೆಕ್ರೂಟ್ಮೆಂಟ್ ಅಲ್ಲಿ ಪಾಪ ಅವ್ರು ಅಷ್ಟು ತಿಂಗಳು ಟ್ರೈನಿಂಗ್ ಕೊಟ್ಟಿರ್ತಾರೆ ಅವ್ರದೆಲ್ಲ ಟೈಮ್ ವೇಸ್ಟ್ ಮಾಡಿದಂಗೆ ಆಯ್ತಾ ದೇರ್ ಯು ಹ್ಯಾವ್ ಟು ಚೂಸ್ ಯುವರ್ ಕರಿಯರ್ ಇನ್ ಅ ರೈಟ್ ವೇ ಹ್ಯೂಮನ್ ರಿಸೋರ್ಸ್ ಇಲ್ಲೇ ಪ್ರಾಬ್ಲಮ್ ಆಗ್ತಾ ಇದೆ ಸೊ ದ ಮೇಜರ್ ಪ್ರಾಬ್ಲಮ್ ದ ಆಂಟರ್ಪ್ರಿನರ್ಸ್ ಆರ್ ಫೇಸಿಂಗ್ ಅವರ್ ಎನಿ ಇಂಡಸ್ಟ್ರೀಸ್ ಫೇಸಿಂಗ್ ಇಸ್ ಹ್ಯೂಮನ್ ರಿಸೋರ್ಸ್ ಅವರು ಒಂದು ತಿಂಗಳ ಅಥವಾ ಒಂದು ವರ್ಷ ಯಾವ ಕಡೆನೂ ಸ್ಟಿಕ್ ಆನ್ ಆಗ್ತಾ ಇಲ್ಲ ದರ್ ಜಂಪಿಂಗ್ ಫ್ರಮ ಒನ್ ಇಂಡಸ್ಟ್ರಿ ಟು ಅದರ್ ಇಂಡಸ್ಟ್ರಿ ಬಿಕಾಸ್ ಆಫ್ ದ ಸೇಮ್ ರೀಸನ್ ಹ್ಯೂಮನ್ ರಿಸೋರ್ಸ್ ಇಸ್ ದ ಬಿಗ್ಗೆಸ್ ಥ್ರೆಟ್ ಎಕ್ಸ್ಪೋರ್ಟಿಂಗ್ ಇಂಡಸ್ಟ್ರಿ ಬಗ್ಗೆ ಯಾರು ಒಬ್ಬರು ಹೇಳ್ತಾರೆ ಎಕ್ಸ್ಪೋರ್ಟಿಂಗ್ ಇಂಡಸ್ಟ್ರಿ ಅಂದ್ರೇನು ಐ ಮೆಂಟ್ ಟು ಸೇ ಡ್ರೈ ಫ್ರೂಟ್ಸ್ ಆರ್ ಅದರ್ ಗುಡ್ಸ್ ಆರ್ ಎಕ್ಸ್ಪೋರ್ಟೆಡ್ ಫ್ರಮ್ ಇಂಡಿಯಾ ಟು ಅದರ್ ಕಂಟ್ರೀಸ್ ಫುಡ್ ಇಂಡಸ್ಟ್ರಿ ಅದು ಆಗುತ್ತೆ ಎಕ್ಸ್ಪೋರ್ಟಿಂಗ್ ಬಿಸ್ನೆಸ್ ಎಕ್ಸ್ಪೋರ್ಟಿಂಗ್ ಅಲ್ಲಿ ಯಾರು ಒಂದು ಸ್ವಲ್ಪ ಇಂಡಿಯಾದಲ್ಲಿ ಫೇಮಸ್ ಎಕ್ಸ್ಪೋರ್ಟಿಂಗ್ ಟ್ರೈನರ್ ಹೂ ಕ್ಯಾನ್ ಹೆಲ್ಪ್ ಯು ಇನ್ ದಕ್ಸ್ಪೋರ್ಟಿಂಗ್ ಬಿಸ್ನೆಸ್ ಇನ್ ದ ಫುಡ್ ಆರ್ ಅದರ್ ಇಂಡಸ್ಟ್ರಿ ಯಾರು ಗೊತ್ತಿದಾರ ಲಾಸ್ಟ್ ಪ್ಲೀಸ್ lichit papad okay yeah. who is the person in idea i'm sorry i actually don't remember the entrepreneur name but she was a lady who had got an idea thinking that she can prepare a papad and uh, she can uh, do the business with Correct. this uh, so what this lady did was uh, she got her neighbors yes, yes. 13 neighbors she got Correct. and with a minimum investment of uh, in and around uh, 6000 rupees, uh, they started preparing the puppets. So is like then she started to give it to the localities. Correct. The second thing that we want for the business is the building. They had an innovative way of doing this business. What they actually did was, the material that is required to prepare the papad, she used to send those raw materials to the households. The one who were looking for work from home, these raw materials were sent to all of the women around the locality. They used to prepare the papad and send back to her. They used to get dried also. Packaging was done in her home only. Then she started to spread it. Now, legit Papad is famous all across India and it is also doing the export business. Probably, if people in and around Basweshwar Nagar in uh, Vijayanagar, who are staying, can see one of the legit Pappad's uh, organization is there. Wherein, there they are actually not preparing the pappads they are still exporting the raw materials, giving it to the women entrepreneurs in the house. The women are preparing those pappads sending it back there, and these people are packaging there and sending it across the nation. So, that is one of the major examples that uh, I have read. Fantastic. <laughs> ಲಿಜ್ಜಿತ್ ಪಾಪಡ್ ಅಂತ ಅವರು ಹೇಳಿದ್ರು ಲಿಜ್ಜಿತ್ ಪಾಪಡ್ ಕಾನ್ಸೆಪ್ಟ್ ಆಗಿರ್ಬೋದು ಡಬ್ಬಾವಾಲಾ ಕಾನ್ಸೆಪ್ಟ್ ಆಗಿರಬಹುದು ಈ ಕಾನ್ಸೆಪ್ಟ್ಸ್ ನ ಆಕ್ಚುಲ್ ಆಗಿ ಇಫ್ ಯು ಗೋ ಟು ನಾರ್ತ್ ಕರ್ನಾಟಕ ಎಸ್ಪೆಷಲಿ ಇನ್ ಯಾದಗಿರ್ ಗುಲ್ಬರ್ಗ ಎಸ್ಪೆಷಲಿ ಇನ್ ಹುಬ್ಳಿ ಧಾರವಾಡಲ್ಲಿ ಒಂದು ಖಡಕ್ ರೊಟ್ಟಿ ಅಂತ ಮಾಡ್ತಾರಲ್ಲ ಇಟ್ ಇಸ್ ರಿಯಲಿ ಎಕ್ಸ್ಪೋರ್ಟಿಂಗ್ ಈಗಲೂ ಎಕ್ಸ್ಪೋರ್ಟ್ ಮಾಡ್ತಾರ ಅದನ್ನ ವಿ ಕೆನ್ ಪ್ರಿಸರ್ವ್ ಅಪ್ ಟು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಮ್ಯಾಕ್ಸಿಮಮ್ ಟ್ವೆಂಟಿ ಫೈವ್ ಡೇಸ್ ಟು ಒನ್ ಮಂತ್ ಅಂಗ ಪ್ರಿಸರ್ವ್ ಮಾಡ್ಬೋದು ಕೂಡ ಅದನ್ನ ದ ರೀಸನ್ ಐ ಆಮ್ ಟೆಲ್ಲಿಂಗ್ ಇಸ್ ಈಗ ನೋಡಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಅಷ್ಟೊಂದು ಹಾಕ್ಲಿಲ್ಲ ಅವರು ಇರೋ ಇನ್ವೆಸ್ಟ್ಮೆಂಟ್ ಅಲ್ಲೇ ಬಳಸ್ಕೊಂಡ್ರು ದೆನ್ ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಹಾಕ್ತು ಇನ್ನೋ ಕಾನ್ಸಂಟ್ರೇಟ್ ಹಿಯರ್ ಎಕ್ಸ್ಪೋರ್ಟ್ ಮಾಡಬೇಕು ನಾನು ಇದನ್ನ ಆಕ್ಚುಲಿ ನಂಗೆ ಎಕ್ಸ್ಪೋರ್ಟ್ ಎಲ್ಲಿ ಮಾಡಬೇಕು ಹೇಗ್ ಮಾಡಬೇಕು ಗೊತ್ತಿಲ್ಲ ಐ ಎಲ್ ಗಿವ್ ಯು ಅ ವೆರಿ ಇಂಪಾರ್ಟೆಂಟ್ ನೇಮ್ ಕಾಲ್ ಮಿಸ್ಟರ್ ಕೋಟೇಶ್ವರ್ ಓಕೆ ಯು ಕನ್ ಸರ್ಚ್ ಅಂಡ್ ಯು ಇನ್ ಗೂಗಲ್ ಕೋಟೇಶ್ವರ್ ಇಸ್ ದ ಪರ್ಸನ್ ಹೂ ವಿಲ್ ಬಿ ಹೆಲ್ಪಿಂಗ್ ಯು ಫಾರ್ ಆಲ್ ದೀಸ್ ಎಕ್ಸ್ಪೋರ್ಟಿಂಗ್ ಕೈಂಡ್ ಆಫ್ ಬಿಸ್ನೆಸ್ ಇಫ್ ಯು ವಾಂಟ್ ಟು ಎಕ್ಸ್ಪೋರ್ಟ್ ಎನಿ ಕೈಂಡ್ ಆಫ್ ಕ್ಲಾತಿಂಗ್ textiles it might be the food or it might be any prepared food or anything household equipments can be exported there is actually big organization where the mr koteshwar rao help also to guide you and uh, coming on to small scale industry Diyala, more women to listen to this because there is a foundation called Lagu udyog where you people can get the network and how to improve your business it might be legit papad clothing event management or anything we always recommend for organic way of promotion rather than social media because i told that it is having more number of diversion and i can say that there is less number of competition in organic way compared to the social media promotion ಸೇ ಫಾರ್ ಎಕ್ಸಾಂಪಲ್ ಇವಾಗ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಲಘು ಉದ್ಯೋಗ ಭಾರತೀನಲ್ಲಿ ಹೆಂಗೆ ಹೆಲ್ಪ್ ಆಗುತ್ತೆ ನೆಟ್ವರ್ಕಿಂಗ್ಗೂ ನಿಮ್ಗೆ ಹೆಲ್ಪ್ ಮಾಡ್ಬಿಡ್ತಾರೆ ಹೆಲ್ಪ್ ಮಾಡ್ತಾರೆ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಕ್ಲೋತಿಂಗ್ ಬಿಸ್ನೆಸ್ ಹೇಳಿದ್ರಿ ಬೋಟಿಕ್ ಓಪನ್ ಮಾಡ್ತೀರಾ ಸೊ ಹೌ ಯು ಕ್ಯಾನ್ ಇಂಪ್ರೂವ್ ಯುವರ್ ಬಿಸ್ನೆಸ್ ಥ್ರೂ ದ ನೆಟ್ವರ್ಕ್ ಹೌ ಯು ಕ್ಯಾನ್ ಇಂಪ್ರೂವ್ ದ ನೆಟ್ವರ್ಕ್ ಅನ್ನೋದನ್ನ ನಾನು ಎರಡು ಮೂರು ಪಾಯಿಂಟ್ ಸೀಕ್ರೆಟ್ಸ್ ಹೇಳ್ಬಿಡ್ತೀನಿ ಒನ್ ಎಸ್ ಥ್ರೂ ಮೀಡಿಯಾ ಗೆಟ್ ದ ಕಾಂಟ್ಯಾಕ್ಟ್ಸ್ ಮೀಡಿಯಾ ಹೆಂಗೆ ಮೇಡಮ್ ಸಿಗೋದು ಮೀಡಿಯಾ ಈಸಿ ಪ್ರೆಸ್ ಕ್ಲಬ್ ಗೊತ್ತಲ್ವಾ ನಿಮ್ಗೆ ಪ್ರೆಸ್ ಕ್ಲಬ್ ಬ್ಯಾಂಗ್ಳೂರಲ್ಲಿ ಎವ್ರಿ ಡೇ ತುಂಬಾ ಪ್ರೆಸ್ ಕಾನ್ಫರೆನ್ಸಸ್ ಆಗ್ತಾ ಇರತ್ತೆ ಪ್ರೆಸ್ ಕಾನ್ಫರೆನ್ಸಸ್ ಆಗ್ತಾ ಇರ್ಬೇಕಾದ್ರೆ ದೇ ವುಡ್ ಬಿ ಆಲ್ಸೋ ಲುಕಿಂಗ್ ಟು ಪ್ರಮೋಟ್ ದೇರ್ ಕಂಟೆಂಟ್ಸ್ ಟು ದ ಮೀಡಿಯಾ ಲಿಜಿತ್ ಪಾಪಡ್ ಅಂತ ಅಲ್ಲಿ ಅವರು ಮೆನ್ಷನ್ ಮಾಡಿದ್ರು ನಾರ್ತ್ ಕರ್ನಾಟಕದಲ್ಲಿ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಷಯ ನಾನು ನಿಮ್ಗೆ ಹೇಳ್ತೀನಿ ಇದೇ ತರ ಪಾಪಡ್ ಇಂಡಸ್ಟ್ರಿ ಮಾಡ್ತೀವಿ ಪೆನ್ಸಿಲ್ ಮಾಡ್ಕೊಡ್ತೀವಿ ವರ್ಕ್ ಫ್ರಮ್ ಹೋಮ್ ಕೊಡಿಸ್ತೀವಿ ಅಂತ ಅನ್ಬಿಟ್ಟು ಇನ್ವೆಸ್ಟ್ಮೆಂಟ್ ಸ್ಮಾಲ್ ಇರುತ್ತೆ ಅಂತ ಅನ್ಬಿಟ್ಟು ಪರ್ ಹೆಡ್ ಟೂ ತೌಸಂಡ್ ರುಪೀಸ್ ಕೊಡಿ ಟ್ವೆಂಟಿ ತೌಸಂಡ್ ಪ್ರತಿ ತಿಂಗಳು ನಿಮಗೆ ಬರತ್ತೆ ಅಂತ ಹೇಳಿ ಫ್ರಾಡ್ ಮಾಡಿರೋರು ಇದಾರೆ ಸೊ ಐ ವಿಲ್ ನೆವರ್ ಇನ್ ಟೆಲ್ ದಿಸ್ ನಾನ್ ಎಥಿಕಲ್ ಆಗಿ ಮಾಡ್ಲಿಕ್ಕೆ ಹೋಗ್ಬೇಡಿ ಟು ಇನ್ಕ್ರೀಸ್ ಯವರ್ ನೆಟ್ವರ್ಕ್ ಅಂತ ಅಂದ್ರೆ ಯು ಹ್ಯಾವ್ ಟು ವರ್ಕ್ ಅನ್ ಅದರ್ ವೇ ಅಂದ್ರೆ ಪ್ರೆಸ್ ಕ್ಲಬ್ ಅಲ್ಲಿ ಹೋಗಿ ಬರೀ ಅಲ್ಲಿ ಅವ್ರದ್ದು ವಿಸಿಟಿಂಗ್ ಕಾರ್ಡ್ಸ್ ನ ತಗೊಂಡು ಅವ್ರ ನೆಟ್ವರ್ಕ್ ಇಂದ ಇವ್ರ ನೆಟ್ವರ್ಕ್ ಇಂದ ನೆಟ್ವರ್ಕ್ ಜಂಪ್ ಮಾಡೋದಲ್ಲ ಯುವರ್ ಕಂಟೆಂಟ್ ಹ್ಯಾಸ್ ಟು ಈವನ್ ಸ್ಯಾಟಿಸ್ಫೈ ದ ಕ್ಲೈಂಟ್ಸ್ ರಿಕ್ವೈರ್ಮೆಂಟ್ ಫಾರ್ ಎಕ್ಸಾಂಪಲ್ ಏನೋ ಪ್ರಮೋಟ್ ಮಾಡಿ ಅಂತ ಹೇಳ್ತಾರೆ ಅವ್ರ ನಮ್ದು ಸೇ ಫಾರ್ ಎಕ್ಸಾಂಪಲ್ ಮೊನ್ನೆ ಜಜ್ಮೆಂಟ್ ಆಯ್ತು ವುಮೆನ್ ಸೇಫ್ಟಿಗೆ ಸ್ಪ್ರೇ ಯೂಸ್ ಮಾಡ್ಬೇಕಾ ಬೇಡವಾ ಅವರು ಪಾಕೆಟ್ ಅಲ್ಲಿ ಇಟ್ಕೋಬೇಕಾ ಬೇಡವಾ ಅಂತ ಇದು ಇನ್ನ ಆಕ್ಚುಲಿ ಡಿಸ್ಕಷನ್ ಡಿಸ್ಕಶನ್ ನಡೀತಾ ಇದೆ ಕೋರ್ಟ್ ಅಲ್ಲಿ ಬೇಕಾ ಬೇಡವಾ ಅಂತ ಒಂದು ಅವೇರ್ನೆಸ್ ತರಕ್ಕೆ ಮತ್ತೆ ನಿಮ್ ಕಡೆಯಿಂದ ಎಸ್ ಆರ್ ನೋ ಅಂತ ಕೇಳಬೇಕಲ್ವಾ ಅದಕ್ಕೆ ನನ್ಗೊಂದು ಸರ್ವೆ ಮಾಡ್ಕೊಡಿ ಅಂತಾರೆ ಅವರು ವೆರಿ ವೆರಿ ಬಿಗ್ ಕ್ಲೈಂಟ್ ಹ್ಯಾವಿಂಗ್ ದನ್ ಎಂಪ್ಲಾಯೀಸ್ ಆಫ್ ಮೋರ್ ದನ್ ಟೂ ತೌಸಂಡ್ ಟು ತ್ರೀ ತೌಸಂಡ್ ಇರ್ತಾರೆ ನಿಮ್ಗೆ ಎಲ್ಲಾ ತರ ನಿಮ್ಗೆ ಆತರ ನೆಟ್ವರ್ಕ್ ಕೊಡ್ತೀವಿ ನಮ್ ಎಂಪ್ಲಾಯೀಸ್ ಬಂದು ನೀವು ಬೇಕಾದ್ರೆ ನೀವು ಅವೇರ್ನೆಸ್ ಮಾಡ್ಬೋದು ಅವ್ರದ್ದೆಲ್ಲ ಡೇಟಾ ನಿಮಗೆ ಕೊಡ್ತೀವಿ ಬಟ್ ನಮ್ಗೆ ಇದೊಂದು ಸರ್ವೆ ಮಾಡ್ಕೊಡ್ತೀರಾ ಅಂದಾಗ ಸಿಂಪಲ್ ಸರ್ವೆ ನಿಮ್ ಕಾಲೇಜಲ್ಲಿ ಸರ್ವೆ ಮಾಡ್ಬೋದಲ್ವಾ ಇದು ಈಗ ಫೈವ್ ಹಂಡ್ರೆಡ್ ಟು ತೌಸಂಡ್ ಸರ್ವೆ ಮಾಡಿ ಅವ್ರಿಗೆ ಕೊಟ್ರೆ ದಟ್ ಟು ಥೌಸಂಡ್ ಡೇಟಾ ವಿಲ್ ಬಿ ಇನ್ ಯುವರ್ ಪಾಕೆಟ್ ಸೊ ಇಟ್ಸ್ ಅನ್ ಎಥಿಕಲ್ ವೇ ಆಫ್ ಬಿಸ್ನೆಸ್ ವೇರ್ ಯುವರ್ ಐಡಿಯಾ ವಿಲ್ ಬಿ ಯುನೋ ಜನರೇಟಿಂಗ್ ಅಂಡ್ ಯು ವಿಲ್ ಬಿ ಕಮಿಟಿಂಗ್ ಬಿಲೀವಿಂಗ್ ಇನ್ ಯೋರ್ ಸೆಲ್ಫ್ ಎ ಬಿ ಸಿ ಕಮಿಟ್ಮೆಂಟ್ ಅಂಡ್ ಡೆಡಿಕೇಶನ್ ಮಸ್ಟ್ ಬಿ ದೇರ್ ಪರ್ಮಿಷನ್ ತಗೋಬೇಕು ಕಾಲೇಜ್ ಅಲ್ಲಿ ಸರ್ ವುಮನ್ ಸೇಫ್ಟಿ ಬಗ್ಗೆ ಮಾಡ್ತಾ ಇದೀವಿ ಸರ್ವೆ ಮಾಡ್ತಾ ಇದೀವಿ ಯಾರ್ಯಾರಿಗೆ ಪೇಪರ್ ಸ್ಪ್ರೇ ಬೇಕು ಯಾರ್ಯಾರು ಬೇಡ ಇಷ್ಟು ಜನದ್ದು ನಮಗೆ ಡೀಟೇಲ್ಸ್ ಕೊಟ್ಟರೆ ಆ ಕಂಪನಿ ವಿಲ್ ಗಿವ್ ಮಿ ಆಸ್ ಅನ್ ಸಿ ಎಸ್ ಆರ್ ಆಕ್ಟಿವಿಟಿ ಅಂಡ್ ಥ್ರೂ ದಟ್ ಡೇಟಾ ವಿ ಕ್ಯಾನ್ ಆಲ್ಸೋ ಇಂಪ್ರೂವ್ ಅವರ್ ಓನ್ ಬಿಸ್ನೆಸ್ ಸ್ವಾಮಿ ಕಾರ್ಯ ಸ್ವಕಾರ್ಯ the way we have actually you know increased our network is thank god i'm the first woman entrepreneur to start campus drive job fairs across india thank you we went to the backward areas of india ನನ್ಗೆ ಏನಕ್ಕೆ ನಿಮಗೆ ಫ್ರಾಡ್ಸ್ ಬಗ್ಗೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದ್ರೆ ಕೆಲಸ ಕೊಡಿಸಿನಂತ ಸಾರ್ಟ್ ಅಪ್ ಕಂಪನಿ ಮಾಡ್ತೀರಾ ಐವತ್ತು ಸಾವಿರ ಕೋಡಿ ಮಾಡಿಸ್ಬಿಡ್ತೀವಿ ಪ್ಲೀಸ್ ಡೋಂಟ್ ಫಾಲೋ ಇನ್ ದಟ್ ಕೈಂಡ್ ಆಫ್ ಪ್ರೇ ಬಿಕಾಸ್ ವಿನ್ ಲಾಟ್ ಮೆನಿಂಗ್ಸ್ ಲೈಕ್ ದಟ್ ಇನ್ಸ್ಟೆಟ್ ವಾಟ್ ವೀ ಹನ್ ದರ್ಡ್ ಮೋರ್ ದನ್ ಫಿಫ್ಟಿ ತೌಸಂಡ್ ಟು ಒನ್ ಲ್ಯಾಕ್ ಪರ್ ಕ್ಯಾಂಡಿಡೇಟ್ ಟು ಸ್ಟಾರ್ಟ್ ದರ್ ಓನ್ ಕಂಪನಿ ಐ ಎಮ್ ಹ್ಯಾವಿಂಗ್ ದ ಎಕ್ಸಾಂಪಲ್ಸ್ ವೇರ್ ಫಿಸಿಕಲಿ ಚಾಲೆಂಜ್ಡ್ ಪೀಪಲ್ಗೆ ದರ್ ಆರ್ ಆಕ್ಚುಲಿ ಫಂಡ್ಸ್ ವಿಚ್ ವಿರ್ ಆರ್ಗನೈಸೇಷನ್ ಟು ಸ್ಟಾರ್ಟ್ ದರ್ ಓನ್ ಫೋನ್ ಇರ್ರೆಸ್ಪೆಕ್ಟಿವ್ ಆಫ್ ದ ಡಿಗ್ರೀಸ್ ನೀವು ಕೇಳ್ತಾ ಇದಾರಲ್ಲ ನಾವು ಡಿಗ್ರಿ ಮಾಡಿದ್ವಿ ಯುವರ್ ಓನ್ ಫಾರ್ಮ್ ಯು ಕ್ಯಾನ್ ಬಿಕಮ ಯೋರ್ ಕನ್ಸಲ್ಟೆಂಟ್ ಯು ಕ್ಯಾನ್ ಬಿಕಮ್ ಅನ್ ಆಂಟರ್ಪ್ರಿನಿ ಚೇಂಜ್ ದ ಶೇರ್ ಮಾರ್ಕೆಟ್ ಅವ್ರಿಗೆ ಏನಕ್ಕೆ ತೌಸಂಡ್ಸ್ ಆಫ್ ಬಿಸ್ನೆಸ್ ಮಾಡ್ತಾ ನಲ್ಲಿ ಗೊತ್ತಿದ್ಯಾ ಒಂದು ಇನ್ನೋವೇಟಿವ್ ಐಡಿಯಾ ಬಂತು ಅವ್ರಿಗೆ ಮುಂಚೆ ಏನಾಗ್ತಾ ಇತ್ತು ಶೇರ್ ಮಾರ್ಕೆಟ್ ಅಲ್ಲಿ ಬ್ರೋಕ್ರೇಜ್ ಚಾರ್ಜಸ್ ಅಂತ ಇತ್ತು ಅಂದ್ರೆ ಸೇ ಫಾರ್ ಎಕ್ಸಾಂಪಲ್ ಐ ಆಮ್ ಅ ಬ್ರೋಕರ್ ಬಿಟ್ವೀನ್ ಯು ಅಂಡ್ ಅ ಇಲ್ಲಿ ಯಾವುದೋ ಒಂದು ಕಂಪನಿ ಇದೆ ನೀವು ನನ್ಗೆ ಇನ್ವೆಸ್ಟ್ ಮಾಡ್ತೀರಾ ಪರ್ಸೆಂಟೇಜ್ ಕೊಟ್ಟು ಫಸ್ಟ್ ನೀವು ನಮ್ಗೆ ಫೀಸ್ ಕೊಟ್ಟು ಎಂಟ್ರಿ ಆಗಿ ಅಲ್ಲಿ ಇನ್ವೆಸ್ಟ್ ದ ಕಾನ್ಸೆಪ್ಟ್ ಇಟ್ ಸ್ಟಾರ್ಟಿಂಗ್ ಅಲ್ಲಿ ಫೀಸ್ ಕೊಡಬೇಡಿ ಎಂಟ್ರಿ ಆಗ್ಬಿಡಿ ನೀವು ದಿಸ್ ಇಸ್ ಅನ್ ಇನ್ನೋವೇಟಿವ್ ಕಾನ್ಸೆಪ್ಟ್ ಆರ್ ನಾಟ್ ಅವಾಗ ಅವಾಗ ಯಾರು ಮಾಡಿರ್ಲಿಲ್ಲ ಇವಾಗ ತುಂಬಾ ಜನ ಮಾಡ್ತಾ ಇದಾರೆ ಅಗೈನ್ ಈಗ ನೀವ್ ಹೇಳಿ ನನ್ಗೆ ಇಷ್ಟೊತ್ತು ನಾನು ಹೇಳದಲ್ಲ ನಿಮ್ಗೆ ಸೀಕ್ರೆಟ್ಸ್ ಝೆರೋದಾ ಸ್ಟಾರ್ಟ್ ಮಾಡ್ಬಿಟ್ರು ೌಸಂಡ್ಸ್ ಆಫ್ ಕ್ರೋರ್ಸ್ನ ಸಂಪಾದನೆ ಮಾಡಿದ್ರು ಅದೇ ತರ ತುಂಬಾ ಕಂಪನೀಸ್ ಇವಾಗ ಸ್ಟಾರ್ಟ್ ಆಗಿದೆ ಯಾಕೆ ಅದೆಲ್ಲ ಅಷ್ಟೊಂದು ಕ್ರೋರ್ಸ್ ಟುಗೆದರ್ ಬಿಸ್ನೆಸ್ ಮಾಡ್ತಾ ಇಲ್ಲ ಯಾರು ಒಳ್ಳೆ ಸೊಲ್ಯೂಷನ್ಸ್ ಅಂತ ಬರ್ತಾರೆ ಅವ್ರಿಗೆ ನಾವು ಝೆರೋದಾ ರೇವತಿ ಕಾಮತ್ ನಿತಿನ್ ಕಾಮತ್ ಅಂಡ್ ನಿಖಿಲ್ ಕಾಮತ್ ಮನೆಗೆ ಕರ್ಕೊಂಡು ಹೋಗ್ತೀವಿ ಫಾರ್ ಲಂಚ್ ದಿಸ್ ಇಸ್ ದ ಗಿಫ್ಟ್ ಐ ಕ್ಯಾನ್ ಗೆಟ್ ಯು ಬಿಕಾಸ್ ವಿ ಆರ್ ಹ್ಯಾವಿಂಗ್ ಅ ಡೈರೆಕ್ಟ್ ಕಾಂಟ್ಯಾಕ್ಟ್ ವಿತ್ ನಿಖಿಲ್ ಕಾಮತ್ ನಿತಿನ್ ಕಾಮತ್ ಅಂಡ್ ರೇವತಿ ಕಾಮತ್ ಆಟಿಟ್ಯೂಡ್ ವಿತ್ ಅಟ್ರಾಕ್ಟಿವ್ ಐಡಿಯಾ ಆಯ್ತು ಫಸ್ಟ್ ಇಂಪಾರ್ಟೆಂಟ್ ಸೆಕೆಂಡ್ ಅವ್ರದ್ದು ನೀವು ಎಜುಕೇಶನ್ ನ ಪ್ಲೀಸ್ ಸ್ಟಡಿ ಮಾಡಿ ನಿಖಿಲ್ ಕಾಮತ್ ಅಂಡ್ ನಿತಿನ್ ಕಾಮತ್ ಗೊತ್ತಾಗತ್ತೆ ನಿಮ್ಗೆ ಆ ಬಿಲೀವ್ ನ ಅವ್ರು ಇಟ್ಕೊಂಡ್ರು ಇಟ್ಕೊಂಡು ಥರ್ಡ್ ಇಂಪಾರ್ಟೆಂಟ್ ನೋಡ್ ಕಮಿಟ್ಮೆಂಟ್ ಅಲ್ಲಿ ನೋಡಿ ಪ್ರಮೋಷನ್ ಫಸ್ಟ್ ಸ್ಟಾರ್ಟ್ ಮಾಡಿದ್ರು ಈಗ ಇವ್ರು ಹೇಳ್ದಂಗೆ ಕಾಂಪಿಟೇಷನ್ಸ್ ಜಾಸ್ತಿ ಆಗಿದೆ ಟ್ರಸ್ಟ್ ಇಶ್ಯೂಸ್ ಇದೆ ಟ್ರಸ್ಟ್ ಆಕ್ಚುಲ್ ಆಗಿ ಅವಾಗ್ಲೂ ಇರ್ಲಿಲ್ಲ ಅವ್ರು ಸ್ಟಾರ್ಟ್ ಮಾಡಿದಾಗ ಇರ್ಲಿಲ್ಲ ದೇರ್ ಇಸ್ ಎ ಕಾನ್ಸೆಪ್ಟ್ ಕಾಲ್ಡ್ ಬ್ಲೂ ಓಷನ್ ಅಂಡ್ ರೆಡ್ ಓಷನ್ ಯಾರಿಗಾರು ಗೊತ್ತಾ ಬ್ಲೂ ಓಶನ್ ಅಂದ್ರೆ ರೆಡ್ ಓಶನ್ ಅಂದ್ರೆ ಓದಿದಿರಾ ಸಿ ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ನೀವು ಸ್ಟಾರ್ಟ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ ವಿ ಡಿಡ್ ದೀಸ್ ಕೈಂಡ್ ಆಫ್ ಜಾಫೇರ್ಸ್ ಇನ್ ಬ್ಯಾಕ್ವರ್ಡ್ ಏರಿಯಾಸ್ ಯಾರು ಮಾಡಿರ್ಲಿಲ್ಲ ದಲೀವ್ ಯಾಕೆ ಆನ್ ದ ಸ್ಪಾಟ್ ಆಫರ್ ಲೆಟರ್ಸ್ ಅಪಾಯಿಂಟ್ಮೆಂಟ್ ಲೆಟರ್ಸ್ ಕೊಟ್ವಿ ಹ್ಯಾವ್ ಬಾಟ್ ದ ಇಂಡಸ್ಟ್ರೀಸ್ ಫ್ರಮ್ ವೇರಿಯಸ್ ಪಾರ್ಟ್ಸ್ ಆಫ್ ಇಂಡಿಯಾ ಬಾಟ್ ದೇರ್ ಇನ್ ಬ್ಯಾಕ್ವರ್ಡ್ ಏರಿಯಾಸ್ ಇನ್ ಇಂಡಿಯಾ ಫಾರ್ ಟೈಮ್ ಅಂಡ್ ವಿ ಗಿವನ್ ದ ಅಪಾಯಿಂಟ್ಮೆಂಟ್ ಲೆಟರ್ಸ್ ದೇ ಹ್ಯಾವ್ ಟ್ರಸ್ಟೆಡ್ ಫಸ್ಟ್ ಥಿಂಗ್ ಕೀಪ್ ಇನ್ ಮೈಂಡ್ ಯಾರು ಮಾಡಿರ್ಬಾರ್ದು ಅದ್ರ ಜೊತೆಗೆ ಪ್ರಮೋಷನ್ ಎಷ್ಟು ಫಾಸ್ಟ್ ಆಗಿ ಮಾಡ್ಬೇಕು ಇವತ್ತಿನ ಜನ್ರೇಷನ್ ಅಲ್ಲಿ ಅಂದ್ರೆ ಅಷ್ಟು ಫಾಸ್ಟ್ ಆಗಿರ್ಬೇಕು ಅಷ್ಟು ಫಾಸ್ಟ್ ಆಗಿ ನೀವು ಮಾಡ್ಬೇಕು ಅಂದ್ರೆ ನೆಟ್ವರ್ಕಿಂಗ್ ಚೆನ್ನಾಗಿರ್ಬೇಕು ನೆಟ್ವರ್ಕಿಂಗ್ ಈಗ ಒಂದು ಸೀಕ್ರೆಟ್ ಹೇಳಿದೆ ನಿಮ್ಗೆ ಸೆಕೆಂಡ್ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತೀನಿ ನೀವು ವರ್ಕ್ ಫ್ರಮ್ ಹೋಮ್ ತುಂಬಾ ಜನ ಕೈ ಎತ್ತಿದ್ರಿ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ಬೇಕು ಅಂತ ಕರೆಕ್ಟ್ ಅಲ್ವಾ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ಬಿಡ್ತೀನಿ ಎಕೋಸಿಸ್ಟಮ್ ಅಂತ ಇರುತ್ತೆ ದೇರ್ ಆರ್ ಆಕ್ಚುಲಿ ನಿಮ್ಗೆ ಹೇಳದಂಗೆ ರಿಜಿಸ್ಟ್ರೇಷನ್ಸ್ ಆಗಬೇಕು ಲೀಗಲ್ಲಿ ಯು ಹಾವ್ ಟು ಸ್ಟಾರ್ಟ್ ಯುವರ್ ಓನ್ ಕಂಪನಿ ಅದೆಲ್ಲ ನಿಮ್ಗೆ ಹೇಳಿದೆ ಹೆಂಗಾಗತ್ತೆ ಅಂತ ಎಂ ಇಂದ ಲೋನ್ ತಗೋತೀರಾ ಯು ಕ್ಯಾನ್ ಆಲ್ಸೋ ಗೆಟ್ ದ ಫಂಡ್ಸ್ ಫ್ರಮ್ ದ ಗೌರ್ಮೆಂಟ್ ಆರ್ಗನೈಸೇಷನ್ ದಟ್ ಇಸ್ ವಾಟ್ ದ ಟಾಪಿಕ್ ಐ ವಾಂಟ್ ಟು ಜಸ್ಟ್ ಇನ್ಕ್ಲೂಡ್ ಯು ದರ್ ಇಸ್ ಡಿಪಾರ್ಟ್ಮೆಂಟ್ ಇನ್ ಸ್ಟೇಟ್ ಗೌರ್ಮೆಂಟ್ ಆಫ್ ಕರ್ನಾಟಕ ಅಂಡ್ ಇನ್ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾ ಐ ಡೋಂಟ್ ನೋ ಹೌ ಮೆನಿ ಪೀಪಲ್ ಆರ್ ಅವೇರ್ ಆಫ್ ದಿಸ್ ಐ ಡೋಂಟ್ ನೋ ಇಫ್ ಯು ವಾಂಟೆಡ್ ಟು ಸ್ಟಾರ್ಟ್ ಯುವರ್ ಓನ್ ಕಂಪನಿ ಅಂತಂದ್ರೆ ಎನ್ ಎಸ್ ಡಿ ಸಿ ಮತ್ತೆ ಸ್ಕಿಲ್ ಇಂಡಿಯಾ ಆಮೇಲೆ ಕರ್ನಾಟಕ ವೊಕೇಶನಲ್ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಆಗಿ ಯು ಕ್ಯಾನ್ ರೇಸ್ ದ ಫಂಡ್ಸ್ ಫಾರ್ ದ ಪ್ರಾಜೆಕ್ಟ್ಸ್ ವಿಚ್ ಆರ್ ಆಲ್ ದೆಕ್ಟ್ ಇಟ್ ಮೈಟ್ ಬಿ ಎನಿ ಸ್ಕಿಲ್ಲಿಂಗ್ ಪ್ರಾಜೆಕ್ಟ್ ಯು ಕ್ಯಾನ್ ಸ್ಟಾರ್ಟ್ ಇನ್ ಎನಿ ಪಾರ್ಟ್ ಆಫ್ ಕರ್ನಾಟಕ ಇಲ್ಲ ನಮ್ಮ ಫ್ರೆಂಡ್ ಯಾರೋ ಹಾವೇರಿನಲ್ಲಿ ಇದೀವಿ ಹಾವೇರಿನಲ್ಲಿ ಸ್ಕಿಲ್ಲಿಂಗ್ ಪ್ರಾಜೆಕ್ಟ್ ಗೆ ದೆ ವಿಲ್ ಫಂಡ್ ಇಟ್ ಈಸ್ ಆಲ್ಸೋ ಅ ಕೈಂಡ್ ಆಫ್ ಟ್ರೈನಿಂಗ್ ಅಂತ ಯಾರಿಗಾರು ನೀವು ಟ್ರೈನಿಂಗ್ ಮಾಡಬೇಕು ಅಂತ ಫಾರ್ ಎಕ್ಸಾಂಪಲ್ ಇವಾಗ ನೀವೇನೋ ಟ್ರೈನ್ ಮಾಡ್ತೀರಾ ಬೇರೆಯವ್ರಿಗೆ ನಿಮ್ ಫೀಲ್ಡ್ ಅಲ್ಲಿ ಅಥವಾ ಯಾವುದೋ ಒಂದು ಫೀಲ್ಡ್ ಅಲ್ಲಿ ಟ್ರೈನಿಂಗ್ ಮಾಡ್ತೀರಾ ಟ್ರೈನಿಂಗ್ ಮಾಡಕ್ಕೆ ಪರ್ ಕ್ಯಾಂಡಿಡೇಟ್ ಅಂತ ಗೌರ್ಮೆಂಟ್ ವಿಲ್ ಪೇ ಯು ಓಕೆ ದಟ್ ಈಸ್ ಅ ಫಂಡೆಡ್ ಪ್ರಾಜೆಕ್ಟ್ ಸೆಕೆಂಡ್ ಥಿಂಗ್ ದರ್ ಈಸ್ ಆಲ್ಸೋ ಆರ್ಗನೈಸೇಷನ್ ಕಾರ್ಡ್ ಯೂತ್ ವೆಲ್ಫೇರ್ ಯುವಕರ ಸಬಲೀಕರಣ ಇಲಾಖೆ ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇದ್ರೆ ನಿಮ್ಗೆ ಯಾವ್ದಾದ್ರು ಸ್ಪೋರ್ಟ್ಸ್ ಇವೆಂಟ್ ಕಂಡಕ್ಟ್ ಮಾಡಿದ್ರೆ ಗೌರ್ಮೆಂಟ್ ವಿಲ್ ಫಂಡ್ ಯು ಫಾರ್ ದಟ್ ಥರ್ಡ್ ಥಿಂಗ್ ಮಹಿಳೆಯರ ಸಬಲೀಕರಣ ವುಮನ್ ಎಂಪವರ್ಮೆಂಟ್ ಡಿಪಾರ್ಟ್ಮೆಂಟ್ ಯು ಹ್ಯಾವ್ ಟು ಗಿವ್ ಅ ಪ್ರಪೋಸಲ್ ಪ್ರಪೋಸಲ್ ಅಂದ್ರೆ ಏನ್ ಪ್ರಪೋಸಲ್ ಕೊಡ್ತೀರಾ ಪ್ರಾಜೆಕ್ಟ್ ಕನ್ಸಿಸ್ಟೆಂಟಿ ಕರೆಕ್ಟ್ ಆಗಿರಬೇಕು ವುಮನ್ ಎಂಪವರ್ಮೆಂಟ್ ರಿಲೇಟೆಡ್ ಪ್ರಾಜೆಕ್ಟ್ಸ್ ಕೊಡ್ಬೇಕು ಹುಡುಗರ್ಗು ಕೊಡ್ತಾರೆ ಆ ಪ್ರಾಜೆಕ್ಟ್ ಹುಡುಗರ್ಗು ಫಂಡ್ ಮಾಡ್ತಾರೆ ಹುಡುಗಿರ್ಗೆ ಫಂಡ್ ಮಾಡ್ತಾರೆ ಅಂತ ಏನೂ ಇಲ್ಲ ಓಕೆನಾ ಅದ್ರದ್ದು ನಾನು ನಿಮಗೆ ಸ್ಟ್ರಾಟಜಿನೂ ಹೇಳ್ಬಿಡ್ತೀನಿ ಸೆವೆಂಟಿ ಟು ಏಟಿ ಪರ್ಸೆಂಟ್ ಮೆನ್ ದೇ ಆರ್ ಆಕ್ಚುಲಿ ಗೆಟಿಂಗ್ ಫಂಡ್ಸ್ ಅಲ್ಲಿ ತುಂಬಾ ಜನ ಹೆಣ್ಮಕ್ಳು ಬರ್ತಾ ಇಲ್ಲ ಪ್ಲೀಸ್ ಐ ರಿಕ್ವೆಸ್ಟ್ ಆಲ್ ದ ಫ್ಯೂಚರ್ ವುಮನ್ ಆಂಟರ್ಪ್ರನರ್ಸ್ ಟುಡೇ please come up and take some funds from the government organization and other angel investors that i'll be you know giving you today ಆ ನೆಟ್ವರ್ಕ್ಸ್ ಎಲ್ಲ ಸುಮ್ನೆ ತಿಳ್ಕೊಳ್ಳಕ್ ಎಕ್ಸಾಂಪಲ್ ಹೇಳ್ತಾ ಇದೀನಿ ತುಂಬಾ ಜನ ಆಕ್ಚುಲ್ ಆಗಿ ಹರಾಸ್ಮೆಂಟ್ ಕೇಸ್ ಅಲ್ಲಿ ಅವರಿಗೆ ಬ್ಲಾಕ್ ಮೆಲ್ ತರ ಫ್ರಾಡ್ ಕೇಸಸ್ ಹಾಕಿರೋದೇ ಜಾಸ್ತಿ ಇದೆ ಅಂತ ತುಂಬಾ ಬರ್ತಾ ಇದೆ ಆಕ್ಚುಲ್ ಆಗಿ ಹರಾಸ್ಮೆಂಟ್ ಅಂತ ನಿಜವಾಗ್ಲೂ ನೀವು ಫೀಲ್ ಮಾಡ್ತಾ ಇದ್ರೆ ನಿಮ್ ಇನ್ನೊಂದು ಸ್ಟ್ರಾಟಜಿಕಲ್ ಮೂವ್ ಕೊಟ್ಬಿಡ್ತೀನಿ ಇವಾಗ ಸ್ಟಾರ್ಟ್ಅಪ್ ಇದು ಮಾಡಕ್ಕೆ ಓನ್ ಆಗಿ ನೀವು ಪ್ರಾಜೆಕ್ಟ್ ಶುರು ಮಾಡಬಹುದು ಅಂತಂದ್ರೆ ಎನಿ ಆಫ್ ದ ಕಾನ್ಸ್ಟಿಟ್ಯೂನ್ಸೀಸ್ ಕ್ಯಾನ್ ಸ್ಟಾರ್ಟ್ ದೇರ್ ಓನ್ ವುಮನ್ ಎಂಪವರ್ಮೆಂಟ್ಸ್ ಅಲ್ಲಿ ಅವ್ರಿಗೆ ಇವ್ರು ಹೇಳ್ದಂಗೆ ಹರಾಸ್ಮೆಂಟ್ ಇಶ್ಯೂಸ್ ಆಗಿರ್ಬೋದು ಅಲ್ಲಿ ಏನೇ ತೊಂದರೆಗಳಾಗಿರ್ಬೋದು ಆಗಿ ನೀವು ನೀವ ಪಿ ಇಮೇಲ್ ಐ ಡಿ ಸಿಗತ್ತೆ ನಿಮಗೆ ಬೇಕು ಅಂತಂದ್ರೆ ಅವ್ರ ನಂಬರ್ ಕೂಡ ನಾನು ಶೇರ್ ಮಾಡ್ತೀನಿ ಆ ತರ ಒಂದು ಸೆಲ್ ನ ನೀವು ಇಟ್ಕೊಂಡು ಆ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾವ್ಯಾವ ಹೆಣ್ಮಕ್ಳು ಶೋಷಣೆಗೆ ಒಳಗಾಗಿದ್ದಾರೆ ಹ್ಯುಮಿಲಿಯೇಷನ್ಗೆ ಹರಾಸ್ಮೆಂಟ್ ಗೆ ಒಳಗಾಗಿದ್ದಾರೆ ಅವಾಗ ಏನ್ ಮಾಡ್ಬೋದು ಅಂತವ್ರಿಗೆ ನೀವು ಕೌನ್ಸಿಲಿಂಗ್ ಮಾಡಿ ಅವ್ರಿಗೆ ಸೊಲ್ಯೂಷನ್ ಕೊಟ್ಟಾಗ ಗೌರ್ಮೆಂಟ್ ವಿಲ್ ಪೇ ಫಾರ್ ದಾಟ್ ಪ್ರಾಜೆಕ್ಟ್ ಆಲ್ಸೋ ಒನ್ ಪ್ರಾಜೆಕ್ಟ್ ಗೆ ಐ ಥಿಂಕ್ ದೇ ಆರ್ ಪೇಯಿಂಗ್ ಫ್ರಮ್ ಟೂ ಲ್ಯಾಕ್ಸ್ ಟು ಫೈವ್ ಲ್ಯಾಕ್ಸ್ ಏನಿಲ್ಲ ಅವರು ಪಿ ಎ ನ ಇನಾಗ್ರೇಷನ್ ಕರೆಸ್ಬೇಕು ಫೋಟೋ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿರಬೇಕು ದೆನ್ ದೆ ವಿಲ್ ಗಿವ್ ಯು ದ ಫಂಡ್ సో నెక్స్ట్ కమింగ్ అన్ టు కౌశల్య అభివృద్ధి నిగమ జాస్తి ఇంట్రెస్ట్ ఇస్ అంటర్ప్రినర్షిప్ అంట్రెస్ట్ ఇవ్వు అంతా యున్ ఆల్వేస్ ఆక్సెసబల్ టువర్ ఆర్గనైజేషన్ యు కెన్ జస్ట్ నోట్ డౌన్ మై నంబర్ ఇఫ్ యు వాంట్ ఎని ఆర్ ఇంట్రెస్టెడ్ ఐఫినెట్లీ షేర్ మై నంబర్ యున్ పుట్ మి అసేజ్ ఆర్ యున్ ఇమేల్ టు ఆర్ ఆర్గనైజేషన్ ఫార్ ఎనిైండ్ ఆఫ్ ఇంటర్న్షిప్ ఆర్ ఎనిైండ్ ఆఫ్ ఫండ్ రైసింగ్ ప్రాజెక్ట్స్ ఫార్ ఫ్రీ ఆఫ్ కాస్ట్ సో ఏనే హెల్ప్ బెక్కు ప్లీజ్ నోట్ డౌన్ మై నంబర్ డబల్ నైన్ జీరో ఫైవ్ టు సిక్స్ ఫైవ్ సిక్స్ టు మెసేజ్ ఐ వాంట్స్ చెక్ వెదర్ యుడ్ అవర్ నాట్ డబల్ నైన్ జీరో ఫైవ్ టు సిక్స్ ఫైవ్ సిక్స్ టు ఎలా సీతి బస్ మేడి ప్లీజ్ పుట్మే మెసేజ్ అండ్ ఐ ఆల్సో రిక్వెస్ట్ ఏటేషన్స్ ఏస్ట్ బోందీ మేనేజ్మెంట్ కడ పర్మిషన్ తో ఆల్వేస్ రిమంబర్ ద రూట్స్ దట్ వి ఆల్ కేమ్ ఫ్రమ్ నో ఓకే థ్యాంక్ యూ ఆల్ థ్యాంక్ యూ సో మచ్ సార్ థ్యాంక్ యూ ಇತ್ತೀಚೆಗೆ ಆಕಾಶವಾಣಿ ಬೆಂಗಳೂರು ಮತ್ತು ಜ್ಯೋತಿ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ನ ಸಂಯುಕ್ತ ಆಶ್ರಯದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಸ್ಟಾರ್ಟ್ಅಪ್ ಇಂಡಿಯಾ ಕುರಿತಾಗಿ ನಡೆದ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಆಂಟರ್ಪ್ರಿನೇರಿಯಲ್ ಇಕೋಸಿಸ್ಟಂ ಅಂದರೆ ಉದ್ಯಮಶೀಲ ಪರಿಸರ ವ್ಯವಸ್ಥೆ ಕುರಿತಾಗಿ ಸ್ಟಾರ್ಟ್ಅಪ್ ಸಲಹೆಗಾರರಾದ ಕೆವಿ ಭವ್ಯ ಅವರು ಮಾತನಾಡಿದ್ದನ್ನ ಕೇಳಿದ್ರಿ ಕಾರ್ಯಕ್ರಮ ಸಂಯೋಜನೆ ಫ್ಲೋರಿನ್ ರೋಶ್ ಸಹಾಯ ಭಾರತಿ ನಾಗರಮಠ್ ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಕೇಂದ್ರದ ಕೊಡುಗೆ